Guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯದ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ನನ್ನ ಪ್ರಕಾರ ಈ ಸೀಸನ್ನ ಬೆಸ್ಟ್ ಕಿಚ್ಚನ ಪಂಚಾಯಿತಿ ಅಂತ ಅನಿಸ್ತು. ಯಾಕಪ್ಪ ಅಂದರೆ ಕ್ಲಾರಿಟಿ ತುಂಬ ಸಿಕ್ತು ನಮಗೆ, ಜೊತೆಗೆ ಎಲ್ಲ ವಿಷಯಗಳ ಬಗ್ಗೆ ಕೂಡ ಟಚ್ ಮಾಡಿದ್ರು. ಆ್ಯಂಡ್ ಕ್ಲಾರಿಟಿ ಅನ್ನೋದು ತುಂಬ ಮಿಸ್ ಆಗ್ತಿತ್ತು ಬೇರೆ ವಾರಗಳಲ್ಲಿ, ಆ ಕ್ಲಾರಿಟಿ ಕೊಟ್ಟರು ಅಂತ ಅನಿಸ್ತು. ಜೊತೆಗೆ ಈ ಪರ್ಸ್ಪೆಕ್ಟಿವ್ ಅನ್ನೋದನ್ನು ನಾವು ತುಂಬ ಪರ್ಸ್ಪೆಕ್ಟಿವ್ನ ಮಿಸ್ ಮಾಡ್ತೀವಿ, ಆ ಪರ್ಸ್ಪೆಕ್ಟಿವ್ ಕೂಡ ಸುದೀಪಣ್ಣ ಮಾತಾಡಿದ್ರು. ಸೊ ನನಗೆ ಖುಷಿ ಆಯಿತು, ಅದನ್ನು ನಿಮಗೆ ಮುಂದೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇನ್ನು ನೆನೆ ಎಪಿಸೋಡ್ ಶುರುವಾದಾಗ ಗಿಲ್ಲಿಯವ್ರು ಜೈಲಲ್ಲಿ ಇರ್ತಾರೆ. ಅವ್ರ ಜೊತೆ ಹಿಂಗೆ ಆಚೆ ಗಿಲ್ಲಿಯವ್ರ ಜೊತೆ ಸ್ಪಂದನ, ಕಾವ್ಯ, ಮಾಳುವಣ್ಣ, ಧನುಷ್ ಇವರೆಲ್ಲ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಆ್ಯಂಡ್ ಇಲ್ಲಿ ಒಂದಿಷ್ಟು ಮಾತುಗಳು ಬರುತ್ತೆ. ಗಿಲ್ಲಿಗೆ ಹೇಳ್ತಿರ್ತಾರೆ, ಜಾಸ್ತಿ ರಿಷ್ ಅವ್ರಿಗೆ ಇಂಪಾರ್ಟೆನ್ಸ್ ಕೊಡಬೇಡ ಗಿಲ್ಲಿ ನೀನು, ಆ್ಯಂಡ್ ನೀನು ಯೂಸ್ ಮಾಡ್ಕೋತಿದ್ದಾಳೆ ಅನ್ನೋ ರೀತಿ ಕೂಡ ಮಾತಾಡ್ತಾರೆ. ಆ್ಯಂಡ್ ಗಿಲ್ಲಿ ಜೊತೆ ನೀವು ಅಬ್ಸರ್ವ್ ಮಾಡಿದ್ರೆ ರಿಷ್ ಅವರು ಹೊರಗಡೆ ವೈಟ್ ಕಡೆ ಎಂಟ್ರಿ ಕೊಟ್ಟಿದ್ದಂತ, ಓಕೆನಾ. ಅದಾದಮೇಲೆ ಫಸ್ಟ್ ಬಂದಾಗಲೇ ಅವ್ರು ಜಾಸ್ತಿ ಗಿಲ್ಲಿ ಜೊತೆ ಇದ್ರು, ಯಾಕಂದರೆ ಅವ್ರಿಗೆ ಗೊತ್ತಿತ್ತು ಗಿಲ್ಲಿಗೆ ಹೊರಗಡೆ ಯಾವ ಥರ ಇದೆ ರೆಸ್ಪಾನ್ಸ್ ಅಂತ. ಜೊತೆಗೆ ಇಲ್ಲಿ ಕ್ಯಾಮ್ರಾ ಜಾಸ್ತಿ ಫೋಕಸ್ ಮಾಡ್ತಿರೋದು ಕೂಡ ಗಿಲ್ಲಿನ ಅಂತ ಕೂಡ ಗೊತ್ತಿದೆ. ಸೊ ಹಾಗಾಗಿ ಗಿಲ್ಲಿನ ಬಿಟ್ಕೊಡ್ತಾ ಇಲ್ಲ. ಆ್ಯಂಡ್ ಇವ್ರ ಉದ್ದೇಶಗಳು ಯಾಕೆ ತಪ್ಪಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಒಂದು ಅರ್ಥ ಮಾಡ್ಕೊಳ್ಳಿ ಗೈಸ್, ನೀವು ಅಬ್ಸರ್ವ್ ಮಾಡಿ. ಈಗ ಗಿಲ್ಲಿ ಬಗ್ಗೆ ಯಾರು ಒಂದು ನೆಗೆಟಿವ್ ಮಾತಾಡೋ ಮಾತಾಡಿದ್ದು ಕಳಪೆ ಕೊಡ್ಬೇಕಾದ್ರೆ ಇವರೇ ಅಲ್ವಾ? ಮತ್ತೆ ಯಾಕೆ ವ್ಯಕ್ತಿ ಜೊತೆ ಹೋಗ್ಬೇಕು? ಈ ಬಿಗ್ ಬಾಸ್ ಮೇಲೆ ಸ್ಪರ್ಧಿಗಳದ್ದು ಒಂದು ವಿಷಯ ನೀವು ಅಬ್ಸರ್ವ್ ಮಾಡಿದ್ರೆ, ಗಿಲ್ಲಿ ಬಗ್ಗೆ ನೆಗೆಟಿವ್ ಹೇಳ್ತಾರೆ, ಮಾತಾಡ್ತಾರೆ, ಆ್ಯಂಡ್ ಅವ್ನು ಟಾಂಟ್ ಕೊಡ್ತಾನೆ, ಅವ್ನು ಹಂಗೆ ಮಾತಾಡ್ತಾನೆ ಹಿಂಗೆ ಮಾತಾಡ್ತಾನೆ ಅಂತ ಹೇಳ್ತಾರೆ. ಆದರೆ ನೀವು ಲೈವ್ನ ನೋಡಿದ್ರೆ, ಎಪಿಸೋಡ್ನ ನೋಡಿದ್ರೆ, ಇದೇ ಸ್ಪರ್ಧಿಗಳು ಕುತ್ಕೊಂಡು ಎಂಜಾಯ್ ಮಾಡ್ತಿರ್ತಾರೆ ಗಿಲ್ಲಿ ಆಡುವಂಥ ಮಾತುಗಳನ್ನ. ನಿಮ್ಗೆ ಅಷ್ಟು ಕಷ್ಟ ಆಗಿತ್ತು ಅಂದರೆ, ನಿಜವಾಗ್ಲೂ ತಪ್ಪಿತ್ತು ಅನ್ನೋದ್ರೆ ನೀವು ದೂರ ಹೋಗ್ಬೋದಲ್ಲ, ಯಾಕೆ ಹೋಗಲ್ಲ? ಯಾಕಂದ್ರೆ ನಿಮಗೆ ಎಂಟರ್ಟೈನ್ಮೆಂಟ್ ಗಿಲ್ಲಿ ಕಡೆಯಿಂದ ಸಿಗ್ತಿದೆ. ಆದರೆ ಈ ಕಳಪೆ ಕೊಡ್ಬೇಕಾದ್ರೆ ಟಾರ್ಗೆಟ್ ಮಾಡ್ಕೊಡ್ಬೇಕಲ್ಲ, ಜೊತೆಗೆ ಸುಧೀರ್ನ ಸೇವ್ ಮಾಡ್ಬೇಕಾಯ್ತಲ್ಲ. ಸೊ ಹಾಗಾಗಿ ಏನೋ ಒಂದು ಕಾರಣ ಸಿಕ್ತು, ಅದನ್ನ ಹೇಳ್ಬಿಟ್ರು. ಬಟ್ ಇಲ್ಲಿ ಅವ್ರು ಅರ್ಥ ಮಾಡ್ಕೋಬೇಕಾರೋದೇನಂದ್ರೆ, ನಾವು ಜನಗಳ ಕಣ್ಣಿಗೆ ಯಾವ ಥರ ಬಕ್ರಗಳಾಗ್ತಿರ್ಬೋದು. Because ಇವಾಗ ನಾವೇ ಈಗ ಮಾತು ಹೇಳ್ತಿದ್ವಿ ಗಿಲ್ಲಿ ಹಾಗೆ ಹೀಗೆ ಅಂತ, ಅದು ಸತ್ಯ ಕೂಡ ಇರ್ಬೋದು. ಆದರೆ ಅದನ್ನ ನಾವೇ ಎಂಜಾಯ್ ಮಾಡ್ತಿದ್ವಲ್ಲ, ಇವಾಗ ಜನಕ್ಕೆ ನಾವು ಕೆಟ್ಟರೋ ಕಾಣಲ್ವಾ ಅಥವಾ ತಪ್ಪಾಗಿ ಕಾಣಲ್ವಾ ಅಂತ ಅರ್ಥ ಆಗೋದು ಬೇಡವಾ? ಅದನ್ನ ಯೋಚನೆ ಮಾಡ್ತಿಲ್ಲ ಅಂತ ಅನ್ಸುತ್ತೆ. ಯಾವಾಗ ಅರ್ಥ ಮಾಡ್ಕೋತಾರೆ ಏನು ಕತೆ ಅಂತ ಕಾದ್ ನೋಡೋಣ. ಆ್ಯಂಡ್ ಅದಾದಮೇಲೆ ಸ್ಪಂದನ ಮತ್ತು ಕಾವ್ಯರ ಕಡೆಯಿಂದ ಅಡ್ವೈಸ್ ಕೂಡ ಬರುತ್ತೆ. ಆ್ಯಂಡ್ ಇಲ್ಲಿ ರಿಷಾ ಅವರು ಗಿಲ್ಲಿಯವರ ಬಗ್ಗೆ ಅಷ್ಟೆಲ್ಲ ಹೇಳಿದ್ರು ಕೂಡ ಮತ್ತೆ ಗಿಲ್ಲಿಯವ್ರ ಹತ್ರ ಯಾಕೆ ಹೋಗ್ತಾರೆ ಅಂದರೆ, ಅವ್ರಿಗೆ ಗೊತ್ತಿದೆ ರಿಷ್ ಅವ್ರಿಗೆ ಇಲ್ಲಿ ಎಲ್ಲಿ ಫುಟೇಜ್ ಸಿಗುತ್ತೆ ಅನ್ನೋಂಥದ್ದು. ಗಿಲ್ಲಿ ಜೊತೆ ಇದ್ರೆ ಏನು ವರ್ಕೌಟ್ ಆಗುತ್ತೆ ಅಂತ ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದನೇ ಆ ಥರ ಎಲ್ಲ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಇರಲಿ. ಆ್ಯಂಡ್ ಇದಾದಮೇಲೆ ಧನುಷ್ ಅವ್ರು ಹೇಳುವಂಥದ್ದು ಏನಪ್ಪ ಅಂದರೆ, ಆ್ಯಂಡ್ ಅಲ್ಲಿ ಹೇಳಿದ್ರೆ ಬೇಜಾರು ಮಾಡ್ಕೋತೆ ಅಂದ್ಬಿಟ್ಟು ಇಲ್ಲಿ ಹೇಳ್ತಾ ಇದ್ದೀನಿ, ತುಂಬ ಜಾಸ್ತಿ ಆಗ್ತಿದೆ, ತುಂಬ ಜಾಸ್ತಿ ಮಾಡ್ತಾ ಇದೆಯಾ ಗಿಲ್ಲಿ, ಓವರ್ ಇರಿಟೇಟ್ ಆಗ್ತಾ ಇದೆ ಅಂತ ಹೇಳ್ತಾರೆ. ಈಗ ಈ ಮಾತುಗಳನ್ನ ಕೇಳಿದಾಗ ತುಂಬ ಜನಕ್ಕೆ ಈ ಥರ ಯಾಕೆ ಮಾತಾಡ್ತಿದ್ದಾರೆ ಅಂತ ಕ್ವಶನ್ ಮಾಡೋ ಬದಲು, ಏಯ್ ಯಾಕೋ ಗಿಲ್ಲಿನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಕೂಡ ತುಂಬ ಜನ ಅನ್ಕೋಬೋದು. ಬಟ್ ಒಂದು ಅರ್ಥ ಮಾಡ್ಕೊಳ್ಳಿ ಗೈಸ್, ನಮ್ಮನ್ನ ಪ್ರೀತಿಸುವಂಥ ವ್ಯಕ್ತಿಗಳು ಏನೋ ಹೇಳ್ತಿದ್ದಾರೆ ಅಂದರೆ ಅದ್ರಲ್ಲಿ ಅರ್ಥ ಇರುತ್ತೆ, ಓಕೆನಾ. ಇವಾಗ ಗಿಲ್ಲಿಯವರು, ಈಗ ನಮ್ಗೆಲ್ಲರಿಗೂ ಗೊತ್ತಿರುವ ಗಿಲ್ಲಿಯವರು ಏನು ಮಾಡ್ತಿದ್ದಾರೆ, ಬೇರೆ ಸ್ಪರ್ಧಿಗಳು ಮಾಡ್ತಿರುವಂಥ ತಪ್ಪುಗಳನ್ನ ಕಾಮಿಡಿ ಮುಖಾಂತರ ಅವ್ರ ಮುಖವಾಡ ಕಳ್ಸ್ತಿದ್ದಾರೆ ಅಂತ ನಮ್ಮ ಅಭಿಪ್ರಾಯ ಅಥವಾ ನಮ್ಮ ಪರ್ಸ್ಪೆಕ್ಟಿವ್, ಓಕೆನಾ. ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ಕಾಲೆಳೆಯುವಂಥದ್ದು, ಟಾಂಟ್ ಕೊಡುವಂಥದ್ದು, ಆ ಸ್ಪರ್ಧಿ ಏನು ತಪ್ಪು ಮಾಡಿರ್ತಾರೆ ಅದನ್ನ ಮಾತ್ರ, ಅದನ್ನ ಬಿಟ್ಟು ಏನೂ ಸುಳ್ಳು ಹೇಳಲ್ಲ, ಅಥವಾ ಕೆಟ್ಟದಾಗ ಏನಾದ್ರು ಮಾತಾಡ್ತಾರೆ ಅದನ್ನೂ ಮಾಡಲ್ಲ. ಸೊ ಆಗ ನಮ್ಗೆ ಅನ್ಸುತ್ತೆ ಗಿಲ್ಲಿ ಇಷ್ಟು ಚೆನ್ನಾಗಿ ಮಾಡ್ತಿದ್ದಾನಲ್ಲ, ಅದ್ರಲ್ಲಿ ಏನು ತಪ್ಪಿದೆ ಅಂತ ನಮ್ಗನ್ಸುತ್ತೆ. ಆದರೆ ಅಲ್ಲಿ ಏನಾಗುತ್ತೆ ಅಂದರೆ ಅಲ್ಲಿ ಬೇರೆ ಪರ್ಸ್ಪೆಕ್ಟಿವ್ಗಳು ಬರುತ್ತೆ. ಅಲ್ಲಿ ಜೊತೆಗೆ ಇನ್ನೊಂದು ಏನಪ್ಪ ಅಂದರೆ, ಇವಾಗ ಯಾರ್ಯಾರು ತಾನೆ ಅವ್ರ ವಿಷಯದಲ್ಲಿ ಇವಾಗ ನಮ್ಮ ವಿಷ ನಮ್ಮ ವಿಷಯ ಇಟ್ಕೊಂಡು ನಮಗೆ ಟಾಂಟ್ಗಳು ಕೊಡ್ತಾ ಇದ್ರೆ, ಉರಿಸ್ತಾ ಇದ್ರೆ ಮಾತಾಡೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ, ಆ ಥರ ಸಿಚುವೇಶನ್ ಬರುತ್ತೆ, ಓಕೆನಾ. ಸೊ ಹಾಗಾಗಿ ಅಲ್ಲಿರುವಂಥ ಸ್ಪರ್ಧಿಗಳಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಗಿಲ್ಲಿ ಹೇಳುವಂಥ ವಿಷಯಗಳನ್ನ ಅಕ್ಸೆಪ್ಟ್ ಮಾಡೋದಕ್ಕೆ. ಸೊ ಅದಕ್ಕೇನೆ ಆ ಥರ ರಿಯಾಕ್ಟ್ ಮಾಡ್ತಾರೆ. ಅವ್ರ ಪರ್ಸ್ಪೆಕ್ಟಿವ್ ತಪ್ಪು ಅಂತಲ್ಲ, ಬಟ್ ಅವ್ರು ಸರಿ ಮಾಡ್ಕೋಬೇಕಾದ್ರೆ ಏನಂದ್ರೆ, ಅವ್ರು ಮಾಡ್ತಿರುವಂಥ ತಪ್ಪುಗಳನ್ನ ಸರಿ ಮಾಡ್ಕೊಂಡ್ರೆ ಗಿಲ್ಲಿಗೆ ಆ ಥರ ಮಾತಾಡೋದಕ್ಕೆ ಅವಕಾಶ ಕೂಡ ಸಿಗೋದಿಲ್ಲ. ಸೊ ಹಾಗಾಗಿ ನಾನು ಅನ್ನೋದೇನಪ್ಪ ಅಂದರೆ, ಫಸ್ಟ್ ಇವರು ತಾವು ಮಾಡ್ತಿರುವಂಥ ತಪ್ಪುಗಳನ್ನ ಸರಿ ಮಾಡ್ಕೊಳ್ಳಿ. ಆವಾಗ ಆ ವ್ಯಕ್ತಿ ಏನೇ ಮಾತಾಡೋ ಕೂಡ ಇವ್ರಿಗೆ ಟಾಂಟ್ ರೀತಿ ಅನ್ಸಲ್ಲ, ತಪ್ಪು ತಪ್ಪಂತ ಕೂಡ ಅನ್ಸಲ್ಲ, ಓಕೆನಾ? ಆ್ಯಂಡ್ ಇದನ್ನ ಬಿಟ್ಟು ಇನ್ನೊಂದು ವಿಷಯ ಹೇಳಬೇಕು ಅಂದರೆ, ಈಗ ತುಂಬ ಜನ ಅನ್ಸ್ಬೋದು ಈಗ ಗಿಲ್ಲಿ ಮಾಡಿದ್ದೆಲ್ಲ ಸರಿನಾ ಅಂದರೆ ಖಂಡಿತವಾಗ್ಲೂ ಇಲ್ಲ ಗೈಸ್. ಯಾಕಂದರೆ ನೀವು ಅಬ್ಸರ್ವ್ ಮಾಡಿ, ಗಿಲ್ಲಿಯವರು ತುಂಬ ಅತಿ ಕೂಡ ಮಾಡ್ತಾರೆ ಕೆಲವು ವಿಷಯಗಳಲ್ಲಿ. ಆ್ಯಂಡ್ ಜಾಸ್ತಿ ಯಾರು ಮಾತಾಡ್ತಿರ್ಬೇಕಾದ್ರೆ ಇಂಟ್ರಪ್ಟ್ ಮಾಡ್ತಾರೆ. ಈಗ ಗಿಲ್ಲಿನೇ ಮಾತಾಡ್ತಿರ್ಬೇಕಾದ್ರೆ ಯಾರು ಬಂದು ಇಂಟ್ರಪ್ಟ್ ಮಾಡಿದ್ರೆ ಹೇಗಿರುತ್ತೆ, ಡಿಸ್ಟರ್ಬ್ ಆಗಲ್ವಾ? ಮತ್ತೆ ಪ್ರತಿಯೊಬ್ಬ ಸ್ಪರ್ಧಿಗೂ ಕೂಡ ಒಂದು ಹಕ್ಕಿದೆ ಅವ್ರು ಏನು ಅನ್ಕೊಂಡಿರೋ ಅದನ್ನ ಹೇಳೋದಕ್ಕೆ, ಓಕೆನಾ? ಸೊ ಅಂಥ ಟೈಮಲ್ಲಿ ಕೂಡ ಮಧ್ಯೆ ಮಾತಾಡಿದಾಗ ತುಂಬ ಡಿಸ್ಟರ್ಬ್ ಆಗುತ್ತೆ. ಆ್ಯಂಡ್ ಅವ್ರು ಏನು ಹೇಳ್ಬೇಕು ಅಂತ ಅನ್ಕೊಂಡಿರ್ತಾರೋ ಅದು ಕೂಡ ಕನ್ವೆ ಕೂಡ ಆಗಲ್ಲ. ಡಿಸ್ಟರ್ಬ್ ಮಾಡಿದಾಗ ಹೇಳ್ಬೇಕು ಅಂತ ಏನು ಹೇಳ್ಬೇಕು ಅಂತ ಅನ್ಕೊಂಡಿರ್ತಾರೋ ಅದು ಕೂಡ ಹೇಳೋಕ್ಕಾಗಲ್ಲ, ಮರ್ತ್ಕೋತಾರೆ. ಸೊ ಇದೆಲ್ಲ ಇರೋದ್ರಿಂದ ಗಿಲ್ಲಿ ಕೂಡ ಇದನ್ನೆಲ್ಲ ಸರಿ ಮಾಡ್ಕೋಬೇಕಾಗುತ್ತೆ. ಜೊತೆಗೆ ಯಾವ್ದಾದ್ರು ಈಗ ನೋಡಿ ಕೃಷ್ಣವ್ರು ಬೈದ್ರು, ಆ ಟೈಮಲ್ಲೂ ಅಷ್ಟೇ ಇಂಟ್ರಪ್ಟ್ ಮಾಡ್ತಿರ್ಬೇಕಾದ್ರೆ ಆ ಥರ ತುಂಬ ಜನಕ್ಕೆ ಅದು ಇರಿಟೇಟ್ ಆಗುತ್ತೆ. ಯಾಕಂದರೆ ಕೆಲವೊಬ್ರು ಕೇಳೋಕೆ ತುಂಬ ಇಷ್ಟಪಡ್ತಾರೆ. ಸೊ ಅದನ್ನು ಕೇಳೋಕ್ಕೆ ಬಿಡಲಿಲ್ಲ ಅಂದಾಗ ಅದು ಓವರ್ ಅಂತ ಅನ್ಸುತ್ತೆ. ಆ್ಯಂಡ್ ಒಂದು ವಿಷಯ ಅರ್ಥ ಮಾಡ್ಕೊಳ್ಳಿ, ಅತಿ ಆದರೆ ಅಮೃತಗಳ ವಿಷಯ ಆಗುತ್ತೆ. ಹಾಗಾಗಿ ಕೆಲವು ವಿಷಯಗಳಲ್ಲಿ ಗಿಲ್ಲಿಯವರು ಲಿಮಿಟ್ನ ಕ್ರಾಸ್ ಮಾಡದಂತಿದ್ರೆ ಒಳ್ಳೇದು. ಜೊತೆಗೆ ಟಾಸ್ಕ್ ಅಂತ ಬಂದಾಗ ಸೀರಿಯಸ್ನೆಸ್ ಬೇಕಾಗುತ್ತೆ. ಯಾಕಂದರೆ ಎಲ್ಲ ಟೈಮಲ್ಲೂ ಕೂಡ ತಮಾಷೆ ವರ್ಕ್ ಆಗಲ್ಲ, ಟೀಮ್ ಅಂತ ಬಂದಾಗ ಕೂಡ ಇರುವಂಥ ರೀತಿ ಕೂಡ ಬದಲಾಗಬೇಕಾಗುತ್ತೆ. ಸೊ ಇದ್ರ ಬಗ್ಗೆ ಕೂಡ ಸುದೀಪಣ್ಣ ಸ್ವಲ್ಪ ಎಚ್ಚರಿಕೆ ಮುಟ್ಟಿಸಿದ್ರೆ ಗಿಲ್ಲಿಯವ್ರಿಗೆ ಒಳ್ಳೇದು ಅಂತ ಅನ್ಸುತ್ತೆ. ಬಟ್ ಏನಂದ್ರೆ ನೋಡೋ ಜನಕ್ಕೆ ಬೇರೆ ಥರ ಯೋಚನೆ ಮಾಡ್ತಾರೆ, ಬಟ್ ಆ ಮನೇಲಿ ನೋಡಿದಾಗ ಅದು ಬೇರೆ ಕತೆ ಅನ್ಸುತ್ತೆ. ಇಲ್ಲಿ ಏನು ಗೊತ್ತಾ ಗೈಸ್, ಒಂದ್ಸಲ ಒಬ್ಬ ವ್ಯಕ್ತಿ ಇಷ್ಟ ಆಗ್ಬಿಟ್ರೆ ಅವ್ರು ಮಾಡುವಂಥ ತಪ್ಪುಗಳು ಚಿಕ್ಕ ಚಿಕ್ಕ ತಪ್ಪಾಗ್ಬೋದು, ದೊಡ್ಡ ತಪ್ಪಾಗ್ಬೋದು, ಅದು ತಪ್ಪಾಗಿ ಕಾಣಿಸಲ್ಲ. ಬಟ್ ಏನಪ್ಪ ಅಂದ್ರೆ ನಾವು ಬೇರೆ ಸ್ಪರ್ಧಿಗಳ ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿದಾಗ ಓಕೆ ಇಲ್ಲಿ ತಪ್ಪಾಗ್ತಿದೆ, ಯಾಕೆ ಇವ್ರು ರಿಯಾಕ್ಟ್ ಮಾಡ್ತಿದ್ದಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಸೊ ಎಲ್ಲವೂ ಕೂಡ ಪರ್ಸ್ಪೆಕ್ಟಿವ್ ಅಂತಲೇ ಹೇಳ್ಬೋದು. ಸೊ ಇದನ್ನ ನಮಗೆ ಧನುವ್ರು ಹೇಳಿದ್ದು ಇದು ಈ ಮೀನಿಂಗಲ್ಲಿ, ಓಕೆನಾ? ಆ್ಯಂಡ್ ಇದಾದಮೇಲೆ ಅಶ್ವಿನಿ ಮತ್ತು Chandraprabha, ಸುದಿ ಮತ್ತು ರಿಷಾ ಅನ್ಸುತ್ತೆ ಮಾತಾಡ್ತಾ ಕೂತಿರ್ತಾರೆ. ಅಲ್ಲಿ ತಪ್ಪಾದಾಗ ಕಾವ್ಯ ಹೇಳ್ಬೇಕು ಗಿಲ್ಲಿಗೆ ಅನ್ನೋ ಮಾತುಗಳು ಕೂಡ ಬರುತ್ತೆ. ಆ್ಯಂಡ್ Chandraprabha ಅವರ ಬಗ್ಗೆ ನನ್ಗೆ ಏನು ಅನ್ಸುತ್ತೆ ಅಂದರೆ, ಲೈಕ್ ಅಶ್ವಿನಿ ಗೌಡ ಅಂತ ಶತ್ರುಗಳಿದ್ರು ಪರವಾಗಿಲ್ಲ, Chandraprabha ಅಂತವರ ಮಿತ್ರಗಳು ಇರಬಾರ್ದು ಅಂತ ಅನ್ಸುತ್ತೆ. ಇಂಥ ಸ್ನೇಹಿತರು ಇದ್ರೆ ತುಂಬ ಕಷ್ಟ. ಆ್ಯಂಡ್ ಜೊತೆಗೆ ಅವರಿಬ್ಬರು ಸಂಬಂಧ ಮುರಿಬೇಕು ಮತ್ತು ಗಿಲ್ಲಿನ ಸ್ವಲ್ಪ ಹಾಳು ಮಾಡಬೇಕು ಅನ್ನೋ ರೀತಿನೇ, ಅಥವಾ ಫುಡೇ ತಗೊಬಿಡ್ತಾನೆ, ಚೆನ್ನಾಗಿ ಕಾಣಿಸ್ಕೊಬಿಡ್ತಾನೆ, ಹೈಲೈಟ್ ಆಗ್ಬಿಡ್ತಾನೆ ಅನ್ನೋ ರೀತಿನೇ ಇವ್ರು ಯೋಚನೆ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಆ್ಯಂಡ್ ಅದು ನೆನ್ನೆ ಎಕ್ಸ್ಪೋಸ್ ಕೂಡ ಆಯ್ತು, ಅದ್ರ ಬಗ್ಗೆ ಕೂಡ ಮಾತಾಡ್ತೀನಿ. ಬಟ್ Chandraprabha ಅವ್ರು ತುಂಬ ತಪ್ಪು ಮಾಡ್ತಿದ್ದಾರೆ, ಒಳ್ಳೆ ಉದ್ದೇಶಗಳಿಲ್ಲ ಅವ್ರ ವ್ಯಕ್ತಿಲಿ. ಅದ್ರ ಜೊತೆಗೆ ಅಶ್ವಿನಿ ಗೌಡ ಹೇಳುವಂಥದ್ದು, ಕಾವ್ಯ ಗಿಲ್ಲಿ ಮಾಡೋ ತಪ್ಪನ್ನ ಹೇಳಲ್ಲ, ಹೇಳ್ಬೇಕು ಹಾಗೆ ಅನ್ನೋ ರೀತಿ. ಇವ್ರುಗಳೇ ಎಷ್ಟು ಸಲ ತಮ್ಮ ಸ್ಪರ್ಧಿಗಳು, ತಮ್ಮ ಗ್ರೂಪಲ್ಲಿರುವಂಥ ಸ್ಪರ್ಧಿಗಳು ಮಾಡ್ತಿರುವಂಥ ತಪ್ಪುಗಳನ್ನ ಹೇಳಿದ್ದಾರೆ. ನನಗದೇ ಬೇಜಾರಾಗೋದು ಗೈಸ್. ಅಶ್ವಿನಿ ಗೌಡರು ಬೇರೆಯವ್ರಿಗೆಲ್ಲರಿಗೂ ಚೆನ್ನಾಗಿ ಪಾಯಿಂಟ್ಗಳು ಇಟ್ಕೊಂಡು ಮಾತಾಡ್ತಾರೆ, ಓಕೆನಾ? ಬಟ್ ಅದನ್ನ ಅವರೇ ಫಾಲೋ ಮಾಡಲ್ಲ. ಇಂಥವ್ರಿಗೆ ಏನು ಹೇಳ್ತೀರಾ? ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ಇಲ್ಲಿ ಒಂದು ವಿಷಯ ಏನಂದ್ರೆ, ಕಾವ್ಯ ಆಗ್ಬೋದು, ಧನುಷ್ ಆಗ್ ಧನುಷರ್ ಆಗ್ಬೋದು, ಸ್ಪಂದನ ಆಗ್ಬೋದು, ಅಭಿ ಆಗ್ಬೋದು, ಇವರೆಲ್ಲರೂ ಕೂಡ ಗಿಲ್ಲಿ ಅವ್ರಿಗೆ ಹೇಳ್ತಾ ಇದ್ದಾರೆ, ಅರ್ಥ ಮಾಡಿಸ್ತಾ ಇದ್ದಾರೆ. ಗಿಲ್ಲಿ ಕೆಲವೊಂದು ವಿಷಯಗಳನ್ನ ಅರ್ಥ ಮಾಡ್ಕೋತಿಲ್ಲ, ಯಾಕಂದ್ರೆ ಅವ್ರು ಇರೋದೇ ಹಾಗೆ. ಸೊ ಅದು ಅದರಿಂದನೇ ಪ್ರಾಬ್ಲಮ್ ಆಗ್ತಿರೋದು ಬಿಟ್ರೆ ಅಲ್ಲಿ ಯಾರು ಹೇಳ್ತಿಲ್ಲ ಅಂತೇನಿಲ್ಲ. ಕಾವ್ಯರು ಗಿಲ್ಲಿಯವ್ರಿಗೆ ಇದನ್ನೇ ಹೇಳ್ತಿರ್ತಾರೆ, ಇದನ್ನೆಲ್ಲ ಅತಿ ಮಾಡ್ಕೋಬೇಡ ಗಿಲ್ಲಿ, ಜಾಸ್ತಿ ಆಗ್ತಿದೆ ಗಿಲ್ಲಿ ಅಂತ. ಸೊ ಇಲ್ಲಿ ತಪ್ಪು ಮಾಡ್ತಿರೋದು ಅಶ್ವಿನಿ ಗೌಡ ಹೊರತು ಕಾವ್ಯವರಲ್ಲ. ಇದನ್ನ ಅಶ್ವಿನಿ ಗೌಡ ಫಸ್ಟ್ ಅರ್ಥ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ತಾವೇನು ಪಾಯಿಂಟ್ ಹೇಳ್ತಿದ್ರೋ ಮೊದಲು ಅವ್ರು ಅದನ್ನ ಕೆಲಸ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಅವ್ರು ಆ ಕೆಲಸ ಮಾಡ್ತಿಲ್ಲ, ಎತ್ತು ಕಟ್ಟುವಂಥ ಕೆಲಸಗಳು ಮಾಡ್ತಾರೆ. ಅದ್ರ ಜೊತೆಗೆ ಇಲ್ದಿರೋ ಕತೆಗಳನ್ನ ಕೂಡ, ಸುಳ್ಳು ಕತೆಗಳನ್ನ ಕೂಡ ಹೇಳ್ತಾರೆ. ಹಾಗಾಗಿ ಓಕೆನಾ? ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ನನಗೆ ಒಂದು ಖುಷಿಯಾಗಿದ್ದೇನೆಂದರೆ ಕಾವ್ಯ ಮತ್ತು ಗಿಲ್ಲಿ ಅವರ ಒಂದು ಬಾಂಡಿಂಗ್ ಇನ್ನೂ ಸ್ಟ್ರಾಂಗ್ ಆಗ್ತಿದೆ ಅಂತ ಅನಿಸುತ್ತೆ. ಅದು ಕೂಡ ಲೆಟ್ರ್ ವಿಷಯ ಬಂದ ಮೇಲೆ ಗಿಲ್ಲಿ ಸ್ಯಾಕ್ರಿಫೈಸ್ ಮಾಡಿದ್ಮೇಲೆ ಕಾವ್ಯ ಅವರು ಗಿಲ್ಲಿ ಅವ್ರ ಬಗ್ಗೆ ಇನ್ನೂ ರೆಸ್ಪೆಕ್ಟ್ ಜಾಸ್ತಿ ಇಟ್ಕೊಂಡಿದೆ ಅಂತ ಅನಿಸಿದೆ. ಆ್ಯಂಡ್ ಅವರು ಹೋಗಿ ಅಲ್ಲಿ ಜೊತೆ ಅಲ್ಲೇ ಮಲಗಿದ್ದಂಥದ್ದು ಏನಿತ್ತು, ಆಚೆನೆ ಪಾಪ ಆ ಚಳಿಲಿ ಕೂಡ ಮಲಗಿದ್ರು. ಸೊ ಅದು ನೋಡಿದಾಗ ಖುಷಿ ಆಯಿತು. ಆ್ಯಂಡ್ ಗಿಲ್ಲಿ ಜೊತೆ ಮಾತಾಡ್ಕೊಂಡು ತುಂಬ ಸಜೆಷನ್ ಕೂಡ ಕೊಡ್ತಾಯಿದ್ರು. ಇದು ಒಳ್ಳೇದು ಅಂತ ಅನ್ಸುತ್ತೆ. ಆ್ಯಂಡ್ ಇವರ ಫ್ರೆಂಡ್ಶಿಪ್ ಹೀಗೆ ಮುಂದುವರಿಲಿ, ಒಳ್ಳೇದಾಗಲಿ, ಯಾರ ಕಣ್ಣು ಬಿಡಲಿ ಅಂದ್ರೆ ಸಾಕಪ್ಪ ಅಷ್ಟೇ. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇದಾದಮೇಲೆ ಬೆಳಿಗ್ಗೆ ಆಗುತ್ತೆ, ಮಾಳುವಣ್ಣ ಸಾಂಗ್ ಆಡ್ತಾರೆ. ಆ್ಯಕ್ಚುಲಿ ಈ ಬಿಗ್ ಬಾಸ್ ಮನೇಲಿ ತುಂಬ ಚೆನ್ನಾಗಿ ಸಾಂಗ್ ಆಡಿ ಎಂಟರ್ಟೈನ್ಮೆಂಟ್ ಮಾಡ್ತಿರೋದು ಮಾಳುವಣ್ಣ ಅನ್ಸುತ್ತೆ. ಬಟ್ ಇದ್ರ ಜೊತೆಗೆ ಸ್ವಲ್ಪ ಇನ್ನೂ ಇಂಪ್ರೂವ್ ಆಗಬೇಕು. ಬಟ್ ಏನಪ್ಪ, ಕ್ಯಾಪ್ಟನ್ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸ್ಕೊತಿದ್ದಾರೆ, ಒಂದು ಎನರ್ಜಿ ಕಾಣಿಸ್ತಿದೆ ಅವರಲ್ಲಿ. ಸೊ ಇದು ಒಳ್ಳೆ ಸೂಚನೆ ಅಂತ ಅನ್ಸುತ್ತೆ. ನೋಡೋಣ ಮುಂದೆ ಯಾವ ಥರ ಮಾಡ್ತಾರೆ ಕತೆ ಅಂತ. ಆ್ಯಂಡ್ ಇದೆಲ್ಲ ಆಗುತ್ತೆ. ಇದೆಲ್ಲ ಆದಮೇಲೆ ನನಗೆ ಗಿಲ್ಲಿ ಅವರು ಮತ್ತು ರಘುವಣ್ಣ ಅವರ ಕಾಂಬೋ ಸಖತ್ ವರ್ಕ್ ಆಗ್ತಿದೆ ಅಂತ ಅನ್ಸುತ್ತೆ ಈ ಸೀಸನು. ಒಂಥರ ರಘುವಣ್ಣ ಎಷ್ಟು ಒಳ್ಳೆಯವರು ಅಂತ ಅನ್ಸ್ತಾರೆ ಅಂದರೆ, ಈ ವ್ಯಕ್ತಿ ಹಿಂಗೂ ಇರ್ತಾರಂತ ನಾನು ಅನ್ಕೊಂಡೇ ಇರಲಿಲ್ಲ. ಅವ್ರದ್ದು ನಾನು ಇನ್ಸ್ಟಾಗ್ರಾಮಲ್ಲಿ ಲೈವ್ ವಿಡಿಯೋಗಳನ್ನ ನೋಡಿದ್ದಂಥದ್ದು, ಓಕೆನಾ. ಸೊ ಲೈವ್ ಬಂದಾಗ ಅಥವಾ ವಿಡಿಯೋಗಳು ಮಾಡಿದಾಗ, ಚಂದನ್ ಶೆಟ್ಟಿ ಅವ್ರ ಜೊತೆ ವಿಡಿಯೋ ಮಾಡಿದಾಗ ಇದನ್ನು ನೋಡಿದ್ದಂಥದ್ದು. ಬಟ್ ರಘುವಣ್ಣ ಈ ಸೈಡ್ ಏನಿದೆ ತುಂಬ ಇಷ್ಟ ಆಗ್ತಾರೆ. ಅವ್ರ ನಗು ಇದೆಯಲ್ಲ, ಅದು ನಗ್ತಿರ್ಬೇಕಾದ್ರೆ ಮಕ್ಕಳು ನಕ್ಕೋ ಫೀಲ್ ಕೊಡುತ್ತೆ. ಆ್ಯಂಡ್ ಗಿಲ್ಲಿ ಗಿಲ್ಲಿ ತರಲೆ ಮಾಡ್ತಿರ್ ಕೂಡ ಸೈಜ್ಕೋತಾರೆ, ಅವರೊಂದಿಷ್ಟು ಕಾಟ ಕೊಡ್ತಾರೆ, ಗಿಲ್ಲಿ ಕಡೆ ಒಂದಿಷ್ಟು ರಿಯಾಕ್ಷನ್ ಇರುತ್ತೆ. ಅವ್ರ ಬಾಂಡಿಂಗ್ ತುಂಬ ಜೆನ್ಯೂನ್ ಆಗಿದೆ, ಸಖತ್ತಾಗಿದೆ, ಚೆನ್ನಾಗಿ ವರ್ಕ್ ಆಗ್ತಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದೆಲ್ಲ ಆದಮೇಲೆ ನೀವು ಇನ್ನೊಂದು ವಿಷಯ ಅಬ್ಸರ್ವ್ ಮಾಡಿದ್ರೆ, ಅಲ್ಲಿ ಆಚೆ ಬರ್ಬೇಕಾದ್ರು ಆಗ್ಬೋದು, ಅಲ್ಲಿ ಅಶ್ವಿನಿ ಗೌಡರೆಲ್ಲ ಕುತ್ಕೊಂಡು ನಗ್ತಾ ಚೆನ್ನಾಗಿ ತಮಾಷೆ ಮಾಡ್ಕೊಂಡು ಇರ್ತಾರೆ. ಬಟ್ ಟಾರ್ಗೆಟ್ ಮಾಡಿ ಕೊಡೋದು ಮಾತ್ರ ಬಿಡಲ್ಲ. <laughs> ಏನು ಹೇಳ್ತೀರಾ ಗೈಸ್ ಇದಕ್ಕೆ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಆ್ಯಂಡ್ ಇದಾದಮೇಲೆ ಟಾಸ್ಕ್ ಕೊಟ್ಟಿದ್ರು, ಅದರಲ್ಲಿ ನೀಲಿ ಟೀಮ್ ವಿನ್ ಆಗ್ತಾರೆ. ಇದೆಲ್ಲ ಆಗುತ್ತೆ, ಕಿಚ್ಚನ ಎಂಟ್ರಿ ಆಗುತ್ತೆ, ಇಲ್ಲಿಂದ ಕತೆ ಶುರು ಆಗುತ್ತೆ. ಆ್ಯಂಡ್ ಇಲ್ಲಿ ಧ್ರುವಂತ್ಗೆ ನಿನ್ನೆ ಅಷ್ಟೊಂದು ಕ್ಲಾಸ್ ಇರಲಿಲ್ಲ, ಬಟ್ ಇವತ್ತು ಕ್ಲಾಸ್ ಇರುತ್ತೆ. ತುಂಬ ವಿಷಯಗಳಿದೆ, ಇವತ್ತಿನ ಎಪಿಸೋಡ್ ಬರುತ್ತೆ, ವೇಟ್ ಮಾಡಿ ನೋಡಿ, ಓಕೆನಾ. ಅಪ್ಡೇಟ್ಗಳ ಬಗ್ಗೆ ಕೊಡಬಾರ್ದು ಅಂದ್ಬಿಟ್ಟು ವಾರ್ನಿಂಗ್ ಆಗಿದೆ, ಸೊ ಹಾಗಾಗಿ ತುಂಬ ವಿಷಯಗಳನ್ನ ಬಿಟ್ಕೊಡ್ತಿಲ್ಲ, ಓಕೆನಾ, ಬೇಜಾರು ಮಾಡ್ಕೋಬೇಡಿ. ಆ್ಯಂಡ್ ಇದಾದಮೇಲೆ ಧ್ರುವಂತ್ಗೂ ಒಂದು ಚಿಕ್ಕದಾಗಿ ಸುದೀಪ್ ಅಣ್ಣ ಹೇಳಿರ್ತಾರೆ, ಅರ್ಥ ಮಾಡ್ಕೊಳ್ಳೋ ಅಷ್ಟು ಕೆಪಾಸಿಟಿ ಆ ವ್ಯಕ್ತಿಗಿಲ್ಲ ಅಂತ ಅನ್ಸುತ್ತೆ. ಸುದೀಪ್ ಅಣ್ಣ ಹೇಳುವಂಥದ್ದು ಏನಪ್ಪ ಅಂದರೆ, ರಕ್ಷಿತ್ ಅವರ ಕನ್ನಡ ಓಕೆ, ನಾನು ಇದಕ್ಕೆ ಇಲ್ಲ ಅಂತ ಹೇಳ್ತಾರೆ, ನಮ್ಗೆ ಓಕೆ ಅಂತ ಹೇಳ್ತಾರೆ, ತಿರ್ಗಾ ಇಲ್ಲ ಅಂತಾರೆ ಇವರು. ಬಟ್ ನಮ್ಗೆ ಓಕೆ ಅಂತ ಬಂದಾಗಲೇ ಅದು ಅರ್ಥ ಆಗ್ಬೇಕಾಯ್ತು ಆ ವ್ಯಕ್ತಿಗೆ, ಅರ್ಥ ಆಗಿಲ್ಲ, ದಡ್ಡತನ. ಏನು ಮಾಡ್ತೀರಾ ಇಂಥ ದಡ್ಡ್ರಿಗೆ ಏನು ಹೇಳ್ತೀರಾ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ಧ್ರುವಂತ್ ತುಂಬ ದ್ವೇಷ ಇಟ್ಕೊಂಡು ಆಡ್ತಿದ್ದಾರೆ ಅಂತ ಗೊತ್ತಾಗ್ತದೆ, ಇದು ಒಳ್ಳೇದಲ್ಲ ಗೈಸ್. ಆ್ಯಂಡ್ ಇದೆಲ್ಲ ಆದಮೇಲೆ ವಿಟಿಗಳನ್ನ ನಿನ್ನೆ ಸಿಕ್ಕಾಬಟ್ಟೆ ತೋರಿಸು ಅಂತ ಹೇಳ್ಬೋದು. ಅದು ಕೂಡ ಮಾಳುವಣ್ಣನ ವಿಟಿ, ಅದು ಯಾಕೆ ಅವ್ರನ್ನ ಸೆಲೆಕ್ಟ್ ಮಾಡ್ರು ಅನ್ನೋದ್ರ ಬಗ್ಗೆ ಬರುತ್ತೆ, ಓಕೆನಾ. ಇವಾಗ ತುಂಬ ಜನಕ್ಕೆ ಇರ್ಬೋದು, ಇವಾಗ ತುಂಬ ಜನ ಕೂಡ ಮಾತಾಡ್ತಿರು ಬೇರೆ ಪರ್ಸ್ಪೆಕ್ಟಿವ್ ಗೈಸ್, ತಪ್ಪು ಅಂತ ನಾನು ಹೇಳಲ್ಲ. ಈಗ ತುಂಬ ಜನ ಬಿಗ್ ಬಾಸ್ ಮಾಡಿರೋ ಸ್ಪರ್ಧಿಗಳನ್ನ ಕರ್ಕೊ ಅಂದರೆ ಅಲ್ಲಿ ಕೆಲಸ ಮಾಡ್ತಾರಲ್ಲ ಅಂಥವ್ರು ಕರ್ಕೊಬಂದ್ರು ಆಡಿಯನ್ಸ್ಗೆ ಅಂತಾರೆ, ಇಲ್ಲ ಅಲ್ಲಿ ಕೆಲಸ ಮಾಡ್ತಿರೋರು ಫ್ಯಾಮಿಲಿ ಕರ್ಕೊಂಬಂದ್ರು ಅಂತ ಹೇಳ್ತಾರೆ. ಇನ್ನೂ ಕತೆಗಳು ಬೇರೆ ಇರ್ಬೋದು. ಬಟ್ ಹಿಂಗೆ ಕತೆಗಳನ್ನ ಕಟ್ಟುವಂಥದ್ದು, ಕತೆಗಳು ಹೇಳುವಂಥದ್ದು ಈಸಿನೇ. ಬಟ್ ಅರ್ಥ ಮಾಡ್ಕೊಳ್ಳಿ, ಅಲ್ಲಿಗೆ ಬಂದಂಥ ಸ್ಪರ್ಧಿಗಳು ಮಾಳುವಣ್ಣನ ಸ್ಪೀಚ್ನ ಕೇಳಿ ಇಷ್ಟಪಟ್ಟು ವೋಟ್ ಕೂಡ ಮಾಡಿರ್ಬೋದು. ಆ್ಯಂಡ್ ಅಲ್ಲಿ ಬಂದಂಥ ಸ್ಪರ್ಧಿಗಳಲ್ಲಿ ಮಾಳುವಣ್ಣನ ಇಷ್ಟಪಡುವಂಥ ಸ್ಪರ್ಧಿಗಳು ಜಾಸ್ತಿ ಇರ್ಬೋದು. ಈ ಥರ ಕೂಡ ನೋಡ್ಬೋದಲ್ವಾ? ಯಾಕಂದ್ರೆ ತುಂಬ ಪಾಯಿಂಟ್ಗಳು ಬರ್ತಾ ಇದೆ. ಉತ್ತರ ಕರ್ನಾಟಕದಿಂದ ಯಾರು ಕರ್ಕೊಂಡ್ಬಂದ್ಬಿಡ್ತಾರೋ ಅವರೆಲ್ಲರೂ ಇದೆಲ್ಲ ಗಿಮಿಕ್ಕು ಹಾಗೆ ಹೀಗೆ ಆ ಥರ ಯೋಚನೆ ಮಾಡೋದು ತಪ್ಪು ಅಂತ ಹೇಳಲ್ಲ. ಆದರೆ ಅದನ್ನ ಬಿಟ್ಟು ಬೇರೆ ಪರ್ಸ್ಪೆಕ್ಟಿವ್ ಅನ್ನೋದು ಕೂಡ ಇರುತ್ತೆ. ಅದನ್ನು ಕನ್ಸಿಡರ್ ಮಾಡಿದಾಗ ಬೇರೆ ಕತೆ ಕೂಡ ಅನ್ಸ್ಬೋದು ನಮಗೆ. ಸೊ ಹಾಗೆ ಎಲ್ಲ ರೀತಿ ಕೂಡ ಯೋಚನೆ ಮಾಡಬೇಕಾಗತ್ತೆ, ಒಂದೇ ಪರ್ಸ್ಪೆಕ್ಟಿವ್ ಬೇಡ, ಎಲ್ಲ ರೀತಿ ಯೋಚನೆ ಮಾಡೋಣ, ಅವಾಗ ಬೇರೆ ಥರ ಅನ್ಸುತ್ತೆ. ಯಾಕಂದ್ರೆ ವೋಟಿಂಗ್ ಗೀಟಿಂಗ್ ಅಂತೆಲ್ಲ ಬಂದಾಗ ನಿಮ್ಗೆ ನೋಡಿದ್ರೆ ತುಂಬ ಜನ ಹೊರಗಡೆ ವೋಟ್ ಮಾಡಿ ಯಾರು ಕ್ಯಾಪ್ಟನ್ ಆಗಬೇಕು ಅಂತ, ಅದರಲ್ಲಿ ಕಾವ್ಯ ಅವ್ರಿಗೆ ಜಾಸ್ತಿ ಇತ್ತು. ಸೊ ಅದನ್ನ ನೋಡಿದಾಗ ಕಾವ್ಯನೇ ಡಿಸರ್ವ್ ಅಂತ ಅನ್ಸ್ತಾರೆ. ನನಗೂ ಕಾವ್ಯ ಆಗಬೇಕು ಅನ್ನೋದು ಆಸೆ ಇತ್ತು, ಬಟ್ ಮಾಡುವಣ್ಣ ಆಗಿದ್ದು ಖುಷಿ ಆಯಿತು. ಬಟ್ ಏನು ಗೊತ್ತಾ ಗೈಸ್, ಇಲ್ಲಿ ಜನಗಳು ವೋಟಿಂಗ್ ಅಂತ ಏನು ಬಂದಿದೆ ಅದರಲ್ಲಿ ಕತೆಗಳನ್ನ ನಾವು ಹೇಗೆ ಕಟ್ತೀವಿ ಹಾಗೆ ನರೇಟಿವ್ ಹೇಗೆ ಸೆಟ್ ಮಾಡ್ತೀವಿ ಆಗ ಹೋಗ್ತಾ ಇರುತ್ತೆ. ಇವಾಗ ನಾನು ಹೇಳಿದೆ ನೋಡಿ, ಅಲ್ಲಿರೋ ಈಗ ಭಾಷಣ ಮೇನ್ ಆಗಿತ್ತು. ಆ ಭಾಷಣ ನೀವು ಅಬ್ಸರ್ವ್ ಮಾಡಿದ್ರೆ ಮಾಡೋಣ ಸಖತ್ತಾಗಿ ಮಾಡಿದ್ರು. ಸೊ ಅದನ್ನ ನೋಡಿ ಖುಷಿಪಟ್ಟು ಕೂಡ ಹಾಕಿರ್ಬೋದು ಓಟ್ನ. ಆ್ಯಂಡ್ ಆ ಭಾಷಣದಲ್ಲಿ ಅರ್ಥ ಆಯಿತು, ಆ್ಯಂಡ್ ಕ್ಯಾಪ್ಟನ್ ಮಾಡಲೇಬೇಕು ಅನ್ನೋ ರೀತಿ ಕೂಡ ಇತ್ತು. ಸೊ ಅದಕ್ಕೆ ಜನ ಖುಷಿ ಪಟ್ಟಿರ್ಬೋದು, ವೋಟ್ ಮಾಡಿರ್ಬೋದು ಅಂತ ಬರ್ಬೋದು ಬರುತ್ತೆ ಅಲ್ವಾ. ಸೊ ಈ ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿ, ಆವಾಗ ನೆಗೆಟಿವ್ ಪರ್ಸ್ಪೆಕ್ಟಿವ್ಗಳು ಬರಲ್ಲ. ಆ್ಯಂಡ್ ಆದಷ್ಟು ಪಾಸಿಟಿವ್ ಆಗಿ ತಗೊಂಡು ಹೋಗೋಣ ಅಷ್ಟೇ ನಾನು ಹೇಳುವಂಥದ್ದು, ಓಕೆನಾ. ಆ್ಯಂಡ್ ಇದಾದಮೇಲೆ ನೆಕ್ಸ್ಟ್ ವಿಷಯ ಏನಪ್ಪ ಅಂದರೆ ವಿಟಿಗಳ ಬಗ್ಗೆ ಅನ್ಸುತ್ತೆ ಗೈಸ್? ಪದೇ ಪದೇ ವಿಟಿಗಳು ಆಗ್ತಾನೆ ಹೋಗ್ತಾ ಇದಾರೆ, ಇದ್ರ ಬಗ್ಗೆ ಅನ್ಸುತ್ತೆ. ಆ್ಯಂಡ್ ಸುದಿ ಅವರು ಮತ್ತೆ ಸೂರಜ್ ಕದ್ದು ತಿಂದಿದ್ದು, ರಕ್ಷಿತಾ ಮತ್ತೆ ಇವರು ಕಾವ್ಯವ್ರದ್ದು ಏನಂತಾರೆ ಸಿ ಪಿ ಕೆ ಅನ್ಸುತ್ತೆ ಅಲ್ಲ, ಅದೆಲ್ಲ ಚೆನ್ನಾಗಿತ್ತು. ಆ್ಯಂಡ್ ಇದಾದ್ಮೇಲೆ ಸುದೀಪಣ್ಣ ಒಂದು ವಿಷಯದ ಬಗ್ಗೆ ಈ ಬಿಗ್ ಬಾಸ್ ಮನೆ ಸ್ಪರ್ಧಿಗಳಿಗೆ ಹೇಳ್ತಾರೆ, ಇಲ್ಲೇ ಅರ್ಥ ಮಾಡ್ಕೊಬಿಟ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಯಾಕಂದ್ರೆ ಇಲ್ಲಿರುವಂಥ ಸ್ಪರ್ಧಿಗಳು ತುಂಬಾ ಜನ ಮಾಡ್ಸುವಂಥ ಕೆಲಸ ಏನಪ್ಪಾ ಅಂದ್ರೆ ಬೇರೆಯವರ ಆಟದ ಬಗ್ಗೆ ತುಂಬಾ ತಲೆ ಕೆಡ್ಸ್ಕೊತಿದ್ದಾರೆ, ಅದು ಅವಶ್ಯಕತೆ ಇಲ್ಲ. ಆ್ಯಂಡ್ ಇದನ್ನೇ ನಾನು ಕೂಡ ಹೇಳಿದ್ದೆ ನನ್ನ ವಿಡಿಯೋಗಳಲ್ಲಿ ಕೂಡ, ಓಕೆನಾ. ಆ್ಯಂಡ್ ನಿನ್ನೆ ಸುದೀಪಣ್ಣ ಈ ಮಾತುಗಳನ್ನ ಹೇಳ್ಬೇಕಾದ್ರೆ ನನಗಂತೂ ಖುಷಿ ಆಯಿತು, ಏ ಗುರು ನಾನು ಈ ಪಾಯಿಂಟ್ ಹೇಳಿದ್ದೆ ಗುರು ಅಂತ. ಆ್ಯಂಡ್ ನಿನ್ನೆ ಮಾತುಗಳು ಹೇಳಿದಾಗ ತುಂಬ ಜನಕ್ಕೆ ಅರ್ಥ ಆಗಿರೋ ತುಂಬ ಒಳ್ಳೇದು. ಆ್ಯಂಡ್ ಏನು ಗೊತ್ತಾ ಗೈಸ್, ನಾವು ಇನ್ನೊಬ್ಬರು ಆಟದ ಬಗ್ಗೆ ತೆಗೆಸ್ಕೊಂಡ್ರೆ ಆ್ಯಂಡ್ ಅವ್ರಿಗೇನೋ ಟಾರ್ಗೆಟ್ ಮಾಡಬೇಕು, ಇನ್ನೊಂದು ಅದು ಇದು ಕತೆ, ಅವ್ರು ಅವ್ರ ಜೊತೆ ಇದ್ದಾರೆ ಇವ್ರ ಜೊತೆ ಇದ್ದಾರೆ, ಇದನ್ನೆಲ್ಲ ತುಂಬ ತೆಗೆಸ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ನಮ್ಮ ಆಟದ ಬಗ್ಗೆ ನಮಗೆ ಫೋಕಸ್ ಇರೋದಿಲ್ಲ, ಅಲ್ಲಿ ಎಡವಟ್ಟೆ ಆಗುವಂಥದ್ದು. ಜೊತೆಗೆ ನಾವೇನೂ ಮಾಡಲ್ಲ, ಜೊತೆಗೆ ನೆಗೆಟಿವ್ ಆಗಿ ಕೂಡ ಕಾಣಿಸ್ಕೋತೀವಿ. ಇದನ್ನ ಅಲ್ಲಿರುವಂಥ ಸ್ಪರ್ಧೆಗಳು ಅರ್ಥ ಮಾಡ್ಕೋಬೇಕು. ಇದನ್ನ ಅರ್ಥ ಮಾಡ್ಕೊಳ್ದಿರಷ್ಟು ದಡ್ಡರಾಗ್ಬಿಟ್ಟಿದ್ದಾರೆ ಈ ಬಿಗ್ ಬಾಸ್ ಮನೆ ಸ್ಪರ್ಧೆಗಳು ಅಂತ ನನಗೆ ಅನ್ಸುತ್ತೆ. ಅದಕ್ಕೆ ನಾನು ಪಾಯಿಂಟ್ಗಳು ಕೂಡ ಇಟ್ಕೊಂಡು ನಾನು ಮಾತಾಡಿದಂಥದ್ದು. ಬಟ್ ಗೊತ್ತಿಲ್ಲ ಗೈಸ್, ಬಟ್ ಕಾವ್ಯ ಮತ್ತೆ ಗಿಲ್ಲಿ ವಿಷಯದಲ್ಲಿ ತುಂಬಾ ವಿಷಯಗಳು ಬಿಗ್ ಬಾಸ್ ಮೇಲೆ ನಡೀತಾನೆ ಇದೆ ಮಾತುಕತೆ. ಸೊ ಅದಕ್ಕೆ ಸುದೀಪಣ್ಣ ಈ ಮಾತುಗಳನ್ನ ಹೇಳಿದಂಥದ್ದು. ಆ್ಯಂಡ್ ಜಾಸ್ತಿ ಮಾತಾಡ್ತಾ ಕೂತ್ಕೋಬಾರ್ದು. ಆ್ಯಂಡ್ ಹಾಗಂತ ಕಾವ್ಯ, ಗಿಲ್ಲಿ ಅಥವಾ ಸ್ಪಂದನ ಬೇರೆ ಯಾರು ಬೇರೆಯವ್ರ ಬಗ್ಗೆ ಮಾತಾಡಲ್ವಾ, ಮಾತಾಡ್ತಾರೆ. ಅದರಲ್ಲೂ ಕೂಡ ಕೆಲವೊಂದು ವಿಷಯಗಳು ಓಕೆ ಅನ್ಸುತ್ತೆ, ಕೆಲವೊಂದು ವಿಷಯಗಳು not okay ಅಂತ ಅನ್ಸ್ಬೋದು. ಬಟ್ ಏನಂದ್ರೆ ಈ ಈ ಅಶ್ವಿನಿ ಗೌಡ ಗ್ರೂಪಲ್ಲಿರುವಂಥ ವ್ಯಕ್ತಿಗಳು ಹರ್ಟ್ ಮಾಡಬೇಕು, ಅವ್ರಿಬ್ಬರನ್ನ ದೂರ ಮಾಡಬೇಕು, ಇಲ್ಲಿ ಮಾಡ್ರೆ ಅಲ್ಲೇ ಫೆಟ್ ಆಗುತ್ತೆ, ಈ ಥರ ಮಾತುಗಳೆಲ್ಲ ಗೊತ್ತಾ ಗೈಸ್. ಪ್ರತಿಯೊಬ್ಬರು ಕೂಡ ಪ್ರತಿಯೊಬ್ಬರ ಬಗ್ಗೆ ಮಾತಾಡ್ತಾರೆ. ಈಗ ನಾವು ನಮ್ಮ ಜೀವನದಲ್ಲಿ ಮಾತಾಡಲ್ವಾ, ಹಾಗಂತ ಕೆಟ್ಟವ್ರ ನಾವೆಲ್ಲ ಹಾಗಾರೆ ಇಲ್ಲ, ಎಲ್ಲರೂ ಎಲ್ಲರ ಬಗ್ಗೆ ಮಾತಾಡೋದಕ್ಕೆ ರೈಟ್ಸ್ ಕೂಡ ಇರುತ್ತೆ. ಬಟ್ ಏನಂದ್ರೆ ಅಲ್ಲಿ ಮಾತಾಡ್ತಿರ್ಬೇಕಾದ್ರೆ ನೀವು ಮಾತಾಡುವಂಥ ವಿಷಯ ಏನಿದೆ, ಜೊತೆಗೆ ಅಲ್ಲಿ ನೀವು ಏನು ಮಾಡಕ್ ಕೊಟ್ಟಿದ್ದೀರಾ ಅದರಿಂದ ಏನು ಎಫೆಕ್ಟ್ ಆಗ್ಬೋದು, ಒಬ್ರು ಒಳ್ಳೇದಾಗತ್ತಾ ಕೆಟ್ಟದಾಗತ್ತಾ ಅನ್ನೋದು ಮ್ಯಾಟ್ರ್ ಆಗುತ್ತೆ. ನೀವು ಒಬ್ಬರನ್ನ ಟಾರ್ಗೆಟ್ ಮಾಡಬೇಕು, ಹರ್ಟ್ ಮಾಡಬೇಕು, ಬಿಡಿಸ್ಬೇಕು, ಈ ಥರ ಎಲ್ಲ ಯೋಚನೆ ಮಾಡಕ್ಕೆ ಹೋದ್ರೆ ತುಂಬ ವಿಷಯಗಳು ಬೇರೆ ಬೇರೆ ಥರ ಹೋಗುತ್ತೆ. ಸುಮ್ಮನೆ ಯಾರ್ದೋ ಅವಶ್ಯಕತೆ ಇಲ್ದಿರೋ ವಿಷಯದಲ್ಲೂ ಕೂಡ ಇನ್ನೊಬ್ಬ ಇನ್ನೊಬ್ಬರನ್ನ ತಗೊಬಂದು ಇನ್ನೊಬ್ಬರ ವಿಷಯದಲ್ಲಿ ತಮ್ಮ ಬೆಳೆಗಳನ್ನ ಬೇಯಿಸುವಂಥದ್ದು ಮತ್ತೆ ಕೆಟ್ಟ ಕೆಲಸಗಳನ್ನ ಮಾಡುವಂಥದ್ದು ನಡೆಯುತ್ತೆ. ಅದು ನನ್ನ ಪ್ರಕಾರ ತಪ್ಪು. ಬರೀ ನೀವು ಮಾತಾಡ್ತೀನಿ ಅಂದರೆ ಪ್ರಾಬ್ಲಮ್ ಅಲ್ಲ, ಬಟ್ ಮಾಡಿರ್ತಕ್ಕಂತೆ ಮಾತಾಡೋತಕ್ಕಂತೆ ನೀವು ಮಾಡುವಂಥ ಕೆಲಸಗಳಿದೆಯಲ್ಲ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದು ಈ ಬಿಗ್ ಬಾಸ್ ಮನೆಯಲ್ಲಿ ನಡೀತಾ ಇದೆ. ಸೊ ಹಾಗಾಗಿ ಡಿಫ್ರೆನ್ಸ್ ಇದೆ ಎರಡಕ್ಕೂ ಕೂಡ. ಸೊ ಅದನ್ನು ತಿಳ್ಕೊಳ್ಳಿ, ಓಕೆನಾ. ಆ್ಯಂಡ್ ಇದಾದಮೇಲೆ ಸುದಿ ಅವ್ರ ಬಗ್ಗೆನೂ ಕೂಡ ಮಾತಾಡ್ತಾರೆ. ಆ್ಯಂಡ್ ಸುದಿ ಅವ್ರು ಒಪ್ಕೋತಾರೆ ಕಳಪೆ ಬಗ್ಗೆ. ಬಟ್ ನಾನು ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಸ್ವಲ್ಪ ಸೀರಿಯಸ್ ಆಗಿ ಸುದೀಪಣ್ಣ ಉಗಿತಾರೆ ಅಂತ ಅನ್ಕೊಂಡೆ, ಆ ಥರ ಉಗಿಲಿಲ್ಲ. ಬಟ್ ವಾರ್ನಿಂಗ್ ಆಗಿ ಕೊಟ್ಟರಂಗೂ ಅನಿಸ್ತಿಲ್ಲ. ಯಾಕಂದ್ರೆ ಇಲ್ಲಿ ಮೇನ್ ಆಗಿ ಅದನ್ನ ಮಾಡಬಾರ್ದು. ಕಳಪೆ ಅನ್ನೋದಾಗ್ಬೋದು, ಇನ್ನು ಇನ್ನು ನಾಮಿನೇಟ್ ಮಾಡೋದಾಗ್ಬೋದು, ಉತ್ತಮ ಕೊಡೋದಾಗ್ಬೋದು, ಯಾವುದು ಕೂಡ ಮಾತಾಡ್ಕೊಂಡು ಕೊಡಂಗಿರ್ಬಾರ್ದು, ಓಕೆನಾ. ಹಂಗೆ ಹಂಗೆ ಮಾಡಿದ್ರು ಅಂದ್ರೆ ಅದು ಫೇರ್ ಅನ್ಸ್ಕೊಳಲ್ಲ. ಬಟ್ ಅದನ್ನ ಮಾಡ್ತಿದ್ರೆ ಅದ್ರ ಬಗ್ಗೆ ಯಾಕೆ ಸೀರಿಯಸ್ ಆಗಿ ಮಾತಾಡಲಿಲ್ಲ ಅಂತ ಗೊತ್ತಾಗಲಿಲ್ಲ, ಮಾತಾಡಬೇಕಾಗಿತ್ತು ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್? ಆ್ಯಂಡ್ ಗೊತ್ತಾಯ್ತು ಗೈಸ್ ಇವರ ಆಟ.
ಟಾರ್ಗೆಟ್ ಮಾಡಕ್ಕೆ ಕೊಟ್ಟಿದ್ದಂತೂ ಪಾಪ ಅಂತ ಅನಿಸ್ತು ಗಿಲ್ಲಿ. ಇರಲಿ, ಜನ ನೋಡ್ತಿದ್ದಾರೆ. ಆ್ಯಂಡ್ ಇದೆಲ್ಲ ಆದಮೇಲೆ Chandraprabha ವಿ ಟಿ ಕೂಡ ತೋರಿಸ್ತಾರೆ. ಆ್ಯಂಡ್ ಇಲ್ಲಿ Chandraprabha ಅವ್ರನ್ನ ಸಖತ್ತಾಗಿ ಎಕ್ಸ್ಪೋಸ್ ಮಾಡುವ ಅಂತ ಹೇಳ್ಬೋದು. ನಾನು ಅವತ್ತು ಹೇಳಿದೆ, ಇವತ್ತು ಹೇಳ್ತಿದ್ದೀನಿ, Chandraprabha ಅವತ್ತು ಏನು ಮಾಡಿದ್ರು ಅದರಿಂದ ತುಂಬ ಒಳ್ಳೇದಾಯಿತು ಗಿಲ್ಲಿ ಮತ್ತು ಕಾವ್ಯ ಅವ್ರ ವಿಷಯದಲ್ಲಿ. ಯಾಕಂದರೆ ಹೊರಗಡೆ ಜನಕ್ಕೆ ಕಾವ್ಯ ಮತ್ತು ಗಿಲ್ಲಿ ಏನು, ಅವರಿಬ್ಬರು ಬಾಂಡಿಂಗ್ ಏನು, ಅವ್ರು ಯಾವ ಥರ ಇದ್ದಾರೆ, ಅವ್ರ ಮುಂದೆ ಯಾವ ಥರ ಇರ್ತಾರೆ ಎಲ್ಲ ಕೂಡ ಉತ್ತರ ಸಿಕ್ತು. ಕಾವ್ಯ ಗಿಲ್ಲಿ ಬಿಡಲ್ಲ, ಗಿಲ್ಲಿ ಕಾವ್ಯನ ಬಿಡಲ್ಲ, ಅವರಿಬ್ಬರ ಫ್ರೆಂಡ್ಶಿಪ್ ಕೊನೆವರೆಗೂ ಹಿಗ್ಗೇ ಇರುತ್ತೆ ಅನ್ನೋದು ಗೊತ್ತಾಯಿತು. ಸೊ ಅದಕ್ಕೆ ಕಾರಣಕರ್ತರು ಯಾರಪ್ಪ ಅಂದರೆ Chandraprabha. ಆದರೆ ಅವ್ರ ಉದ್ದೇಶ ಸರಿ ಇತ್ತ ಅಂದರೆ ಖಂಡಿತವಾಗ್ಲೂ ಉದ್ದೇಶ ಸರಿ ಇಲ್ಲ. ಬಟ್ ಏನು ಗೊತ್ತಾ ಗೈಸ್, ಇಲ್ಲಿ Chandraprabha ಅವ್ರಿಗೆ ಇದೆ, ಗಿಲ್ಲಿ ಹುಡುಗಿ ಜೊತೆ ಇದ್ಕೊಂಡು ಜಾಸ್ತಿ ಫೋಟೋ ತಗೊಬಿಡ್ತಾನೆ, ಹೈಲೈಟ್ ಆಗ್ಬಿಡ್ತಾನೆ ಅನ್ನೋದಿದೆ. ಅದಕ್ಕೋಸ್ಕರ ಇಷ್ಟೆಲ್ಲ ಡ್ರಾಮಾಗಳಾಡ್ತಿರುವಂಥದ್ದು ಮತ್ತೆ ತಂದಿಡುವಂಥ ಕೆಲಸಗಳನ್ನ ಮಾಡ್ತಿದ್ದಾರೆ. ರಾಖಿ ಕಟ್ಟಕ್ಕೂ ಕೂಡ ಇದೇ ವ್ಯಕ್ತಿ ಕಾರಣ, ಇದೇ Chandraprabha. ಸೊ ತುಂಬ ತಂದಿಡ್ ತಂದಿಡುವಂಥ ಕೆಲಸಗಳನ್ನ ಮಾಡಿದ್ದಾರೆ, ಬಟ್ ಗೊತ್ತಾಗಿಲ್ಲ ಅಷ್ಟೇ. ಬಟ್ ಇವಾಗ ಆದರೂ ಕೂಡ ನನ್ಗೆ ಖುಷಿ ಆಗೋದು ಹೆಂಗೆ ಗೊತ್ತಾ, ಆ ವಿಷಯಗಳನ್ನ ಹ್ಯಾಂಡಲ್ ಮಾಡಿದಂಥ ಗಿಲ್ಲಿ ಮತ್ತು ಕಾವ್ಯ ಎಷ್ಟು ಮೆಚೂರಾಗಿ ಹ್ಯಾಂಡಲ್ ಮಾಡ್ರು. ಇವತ್ತು ಕೂಡ Chandraprabha ಅವ್ರು ಮಾಡಿ ತಪ್ಪು ಅಂದ್ಕೊಂಡು ವಾದ ಮಾಡಿ ನೆಗೆಟಿವ್ ಮಾಡಬೇಕು ಅನ್ನೋದೇನಿಲ್ಲ. ಇಲ್ಲಿ ಅರ್ಥ ಮಾಡಿಸಿದ್ರು ಮತ್ತು ತಾವೇನು ಅಂತ ಪ್ರೂವ್ ಮಾಡೋಕ್ಕೆ ಏನು ಎಕ್ಸ್ಟ್ರಾ ಮಾಡ್ದಂತೆ ತಾವಿರೋದನ್ನ ಮಾತ್ರ ಹೇಳಿದ್ರು. ಆ್ಯಂಡ್ ಅಲ್ಲೇ ಗೊತ್ತಾಗುತ್ತೆ ಇವ್ರು ಎಷ್ಟು ಮೆಚೂರಾಗಿ ಹ್ಯಾಂಡಲ್ ಮಾಡ್ರು ಅಂತ. Chandraprabha ಅರ್ಥ ಮಾಡ್ಕೋಬೇಕಾಗಿತ್ತು, ಬಟ್ ಈ ವ್ಯಕ್ತಿ ಡಿಸರ್ವ್ ಇಲ್ಲ ಫ್ರೆಂಡ್ಶಿಪ್ಗೆ ಅಂತ ಅನ್ಸುತ್ತೆ. ಆ್ಯಂಡ್ ಇನ್ನೊಂದು ವ್ಯಕ್ತಿ ತೋರಿಸ್ತಾರೆ, ಇವರು ಇಷ್ಟು ಮಟ್ಟಿಗೆಲ್ಲ ಹೇಳಿ ತಂಗಿ ಅಂತ ಹೇಳ್ತಾರೆ. ಆ್ಯಂಡ್ ಕತೆ ಕಟ್ಟುತ್ತಾರೆ ನೋಡಿ, ತಂಗಿ ಅನ್ನೋದಾದರೆ ಹೌದು, ತನ್ನ ತಂಗಿಗೆ ಕರೆದ್ಬಿಟ್ಟು ಹೇಳ್ಬೇಕಾಯ್ತು ಹೊರತು ಆ ಸ್ಟೇಜ್ನ ಯೂಸ್ ಮಾಡ್ಕೊಂಡು ಅವ್ರನ್ನ ನೆಗೆಟಿವ್ ಮಾಡುವಂಥದ್ದಲ್ಲ. ಆ್ಯಂಡ್ ಜೊತೆಗೆ ಈ ವಿಟಿಲಿ ಇವ್ರಿಗೆ ಯಾರು ಯಾರು ಗಿಲ್ಲಿ ಅವರು ಮತ್ತೆ ಕಾವ್ಯವ್ರನ್ನ ಏನು ಮಾಡಬಾರ್ದು ಹಾಗೆ ಮಾಡ್ತಿದ್ದಾರೆ ಅಂತ ಹೇಳ್ತಾರೋ ಅದೇ ಕೆಲಸನ ಇದೇ Chandraprabha ಇವ್ರನ್ನ ಇಟ್ಕೊಂಡು ಮಾಡ್ತಿದ್ದಾರೆ ಹರೀಶ್ ಅವ್ರನ್ನ, ತಪ್ಪಲ್ವಾ? ಅದನ್ನೇ ಪ್ರೂವ್ ಮಾಡಿದ್ದಂಥದ್ದು ನಿನ್ನೆ ಬಿಗ್ ಬಾಸ್ ಅಲ್ಲಿ. ಆ್ಯಂಡ್ ಇದಾದ ಮೇಲೆ ನಮ್ಮ ಕಿಚ್ಚನ ಚಪ್ಪಾಳೆ ನಮ್ಮ ಧನುಷ್ ಅಣ್ಣ ಸಿಗುತ್ತೆ. ಇದ್ರ ಬಗ್ಗೆ ಆಲ್ರೆಡಿ ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ, ಚೆಕ್ ಮಾಡಿ. ನನಗಂತೂ ಪರ್ಸನಲಿ ಧನುಷ್ ಅಣ್ಣ ಸಿಕ್ಕಿದ್ದು ತುಂಬ ಖುಷಿ ಆಯಿತು. ಹಂಡ್ರೆಡ್ ಪರ್ಸೆಂಟ್ ಅವ್ರು ಡಿಸರ್ವ್ ಇದ್ರು. ಆ್ಯಂಡ್ ಅವರ ಒಂದು ತ್ಯಾಗ ಏನಿತ್ತು ಅದು ತುಂಬ ಜೆನ್ಯೂನ್ ಆಗಿತ್ತು. ಆ್ಯಂಡ್ ಗಿಲ್ಲಿಯವ್ರ ಬಗ್ಗೆ ಕೂಡ ತುಂಬ ಜನ ಕೇಳಿದ್ರಿ, ತ್ಯಾಗ ಮಾಡಿದ್ರು ಅಲ್ವಾ ಅಂತ. ಅವ್ರದ್ದು ಸಿನೇರಿಯೋನೇ ಬೇರೆ, ಮತ್ತೆ ಅಲ್ಲಿ ಅವರಿಬ್ಬರು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಇದ್ದಂಥ ಟೆಸ್ಟ್ ಅದು, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ಡಿಫ್ರೆಂಟ್ ಇದೆ ಗೈಸ್, ಓಕೆನಾ? ಸೊ ಆದರೂ ಕೂಡ ಗಿಲ್ಲಿ ಮೆಚ್ಚೂರ್ ಆಗಿ ತುಂಬ ಚೆನ್ನಾಗಿ ವಿಷಯಗಳನ್ನ ಹ್ಯಾಂಡಲ್ ಮಾಡ್ರು, ಅದ್ರಲ್ಲಿ ಎರಡನೇ ಮಾತೇ ಇಲ್ಲ. ಬಟ್ ಧನುಷ್ ಅಣ್ಣ ಸ್ಯಾಕ್ರಿಫೈಸ್ ಮಾಡಿದಂಥ ರೀತಿ ಆಗ್ಬೋದು, ಮಾತಾಡಿದಂಥ ರೀತಿ ಆಗ್ಬೋದು, ಪ್ರತಿಯೊಂದು ವಿಷಯ ಕೂಡ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಆ ವ್ಯಕ್ತಿ ಮನಸ್ಸಿಂದ ತುಂಬ ಒಳ್ಳೆ ವ್ಯಕ್ತಿ ಅಂತ ನಮ್ಮೆಲ್ಲರೂ ಕೂಡ ಗೊತ್ತಿದೆ. ಸಿಕ್ಕಿದ್ದು ಖುಷಿ ಆಯಿತು. ಇನ್ನು ಮುಂದೆ ಇನ್ನೂ ಚೆನ್ನಾಗಿ ಆಟಾಡ್ಕೊಂಡು ಹೋಗ್ಲಿ, ಒಳ್ಳೇದಾಗಲಿ ಧನು ಅಣ್ಣಂಗೆ. ಇದೆಲ್ಲ ಆದಮೇಲೆ ಸುದೀಪ್ ಅಣ್ಣ ಮೇನ್ ಟಾಪಿಕ್ ಬರ್ತಾರೆ, ರಕ್ಷಿತಾ ವರ್ಸಸ್ ಅಶ್ವಿನಿ ಗೌಡ. ಇಲ್ಲಿ ತುಂಬ ವಿಷಯಗಳಾಗ್ತಾನೆ ಬಂದಿದೆ. ಆ್ಯಂಡ್ ಅದಕ್ಕೆಲ್ಲ ಮೂಲ ಕಾರಣ ಯಾರು, ಏನು ಕತೆ ಅನ್ನೋದ್ರ ಬಗ್ಗೆ ಮಾತುಕತೆ ಇರುತ್ತೆ. ಜೊತೆಗೆ ಪ್ರತಿಯೊಂದು ಕೂಡ ಕ್ಲಾರಿಟಿ ಕೊಡಲೇಬೇಕು ಅಂತಾನೆ ನೆನೆ ಕ್ಲಾರಿಟಿ ಕೊಡೋದಕ್ಕೆ ಸುದೀಪ್ ಅಣ್ಣ ನಿಂತ್ಕೊಂಡ್ರು ಅಂತಲೇ ಹೇಳ್ಬೋದು. ಖುಷಿ ಆಯ್ತು ಇದ್ರ ಬಗ್ಗೆ ನನಗೆ. ಆ್ಯಂಡ್ ಇಲ್ಲಿ ಒಂದು ವಿಷಯ ಏನಪ್ಪಾ ಅಂದರೆ, ಅಶ್ವಿನಿ ಗೌಡ ಅವ್ರ ಬಗ್ಗೆ ನನಗಿದ್ದಂಥದ್ದು ಏನಂದರೆ, ಒಂದು ಸಲ ಸುದೀಪ್ ಅಣ್ಣ ಕ್ಲಾಸ್ ತಗೊಂಡ್ರೆ ಖಂಡಿತವಾಗ್ಲೂ ಅವ್ರು ಬದಲಾಗ್ಬೋದು, ಅವ್ರ ಮುಂದಿನ ಆಟ ಬದಲಾವಣೆ ಆಗುತ್ತೆ. ಆ್ಯಂಡ್ ಇಷ್ಟು ದಿನ ಕ್ಲಾಸ್ ತಗೊಳ್ಳೋದಂತೆ ತಪ್ಪು ಮಾಡಿದ್ರು ಅಂತ ಅನಿಸಿತ್ತು. ಆದರೆ ನೆನ್ನೆ ಸುದೀಪಣ್ಣ ಕ್ಲಾಸ್ ತಗೊಂಡಾಗ ಕೂಡ ಅವರು ಸುದೀಪಣ್ಣ ಅಷ್ಟೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು ಕೂಡ, ವಿ ಟಿ ಪ್ಲೇ ಮಾಡಿದ್ರು ಕೂಡ, ಸ್ಟಿಲ್ ಅಶ್ವಿನಿ ಗೌಡ ವಾದ ಮಾಡ್ತಿದ್ದಂಥ ರೀತಿಗಳು, ಮಾತಾಡ್ತಿ ಮಾತಾಡ್ತಿದ್ದಂಥ ರೀತಿಗಳನ್ನ ನೋಡಿದಾಗ ಅರ್ಥ ಆಗಿದ್ದೇನೆಂದರೆ, ಅಶ್ವಿನಿ ಗೌಡ ಅವರು ಬದಲಾಗುವಂಥ ವ್ಯಕ್ತಿ ಅಲ್ಲ. ಅವ್ರು ಇರೋದೇ ಹೇಗೆ, ಈಗ ತುಂಬ ಜನಕ್ಕೆ ಇವ್ರು ಇರೋದು ಇಷ್ಟ ಆಗುತ್ತೆ ಕಷ್ಟ ಆಗುತ್ತೆ ಗೊತ್ತಿಲ್ಲ, ಬಟ್ ಆ ವ್ಯಕ್ತಿ ಇರೋದೇ ಹೇಗೆ, ಅವ್ರ ಮುಂದೆ ಕೂಡ ಇದೇ ರೀತಿ ಇರ್ತಾರೆ, ಅವ್ರು ಬದಲಾಗಲ್ಲ ಅನ್ನೋದು ಖಂಡಿತವಾಗ್ಲೂ ಗೊತ್ತಾಯ್ತಿತ್ತು. ಬಟ್ ನನ್ನ ಪ್ರಕಾರ ಇದು ತಪ್ಪು. ಯಾಕಂದರೆ ಅಶ್ವಿನಿ ಗೌಡ ಅವ್ರಿಗೆ ಅಷ್ಟೆಲ್ಲ ಅರ್ಥ ಮಾಡಿಸಿದ್ರು ಕೂಡ ಸ್ಟಿಲ್ ಇಷ್ಟು ಮಂಡುವಾದ, ಇಷ್ಟು ದಡ್ಡತನ ತೋರಿಸ್ತಾರೆ ಅಂತ ನಾನಂತೂ ಎಕ್ಸ್ಪೆಕ್ಟ್ ಮಾಡಿಲ್ಲ. ಆ್ಯಂಡ್ ರಕ್ಷಿತಾ ಕೂಡ ಅಷ್ಟೇ, ಕೆಲವು ವಿಷಯಗಳಲ್ಲಿ ಅವರು ಕೂಡ ಸರಿ ಮಾಡ್ಕೊಳ್ಳೋದಿದೆ. ಆ್ಯಂಡ್ ನಾನು ಒಂದು ಪರ್ಸ್ಪೆಕ್ಟಿವ್ ಮಿಸ್ ಮಾಡಿದ್ದೆ, ಏನಪ್ಪ ಅಂದರೆ ಅವತ್ತಷ್ಟೆಲ್ಲ ಗಲಾಟೆ ಮಾಡಿದಾಗ ನಾನು ಅಶ್ವಿನಿ ಗೌಡ ತಪ್ಪು ಅಂತ ಹೇಳಿದ್ದೆ, ಮತ್ತು ಇದೆಲ್ಲ ಇದೇನಾಗಿದೆ ಎಲ್ಲನೂ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೆ. ಆ್ಯಂಡ್ ನಾನು ರಕ್ಷಿತಾ ಅವ್ರ ಮಧ್ಯೆ ಬಂದಿದ್ದು ಕೂಡ ನಾನು ತಪ್ಪು ಅಂತ ಹೇಳಲ್ಲ, ಯಾಕಂದರೆ ಅಲ್ಲಿ ವಿಷಯಗಳಿದ್ದು ಕೆಲವೊಂದು. ಬಟ್ ನನಗೆ ಯಾವ್ದು ತಪ್ಪು ಅಂತ ಅನಿಸಿಲ್ಲ ಅಂದರೆ ಆ ಓಟನ್ನು ಕಾಲಲ್ಲಿ ತುಣಿಯುವಂಥದ್ದೇನಿದೆ, ಅದನ್ನು ತೋರಿಸೋದೇನಿದೆ, ಆ ಥರ ಮಾತಾಡೋದೇನಿದೆ, ಆ ವಿಷಯ ಕೂಡ ನಾನು ಬಿಟ್ಬಿಟ್ಟಿದ್ದೆ. ಸೊ ಅದು ಇನ್ನೊಬ್ಬರನ್ನು ಕೂಡ ಟ್ರಿಗರ್ ಮಾಡುತ್ತೆ. ಖಂಡಿತವಾಗ್ಲೂ ನಾವು ಎಷ್ಟೋ ಸಲ ಒಬ್ಬ ವ್ಯಕ್ತಿ ಬಗ್ಗೆ ಪಾಸಿಟಿವ್, ಈಗ ನನಗೆ ರಕ್ಷಿತಾ ಅವ್ರ ಬಗ್ಗೆ ಪಾಸಿಟಿವ್ ಒಪಿನಿಯನ್ ಇದೆ ಅಂದರೆ ಆ ವ್ಯಕ್ತಿ ತುಂಬ ಒಳ್ಳೆಯವರು, ಅದ್ರ ಜೊತೆಗೆ ಮನಸ್ಸಿಂದ ಕೆಟ್ಟದು ಹುಡುಗಿ ಅಲ್ಲ, ಆ್ಯಂಡ್ ಅವ್ರಿಗೆ ಆನೆಸ್ಟ್ ಆಗಿದ್ದಾರೆ, ಈ ಥರ ಎಲ್ಲ ಒಪಿನಿಯನ್ ಇರೋದ್ರಿಂದ ಈ ವಿಷಯ, ಈ ಪಾಯಿಂಟ್ ನಾನು ಮಿಸ್ ಮಾಡಿದೆ ಅಂತ ಅನ್ಸುತ್ತೆ. ಸೊ ಅದ್ರ ಅದರಿಂದ ಯಾರಿಗಾರು ಬೇಜಾರಾಗಿದ್ರೆ I am really sorry, but genuine ಆಗಿ ಹೇಳ್ತಿದ್ದೀನಿ, ನಾನು ಬೇಕು ಅಂತಂದು ಮಿಸ್ ಮಾಡಿರಲ್ಲ ಪರ್ಸ್ಪೆಕ್ಟಿವ್ನ, ಬಟ್ ನಂಗೆ ಅದು ತಲೆಗೆ ಹೊಡೆದಿರಲಿಲ್ಲ. ನೆನ್ನೆ ಸುದೀಪ್ ಅಣ್ಣ ಹೇಳಿದಾಗಲೇ ನಂಗೆ ಅರ್ಥ ಆಗಿತ್ತು, ಓಕೆ ನಾವು ಇದು ಮಿಸ್ ಮಾಡಿದೆ ಅಂತ. ಕಲಿಯೋದಿದೆ, ಕಲಿತೀನಿ ಪಕ್ಕ, ಓಕೆನಾ. ಸೊ ಇವಾಗ ಅಲ್ಲಿ ರಕ್ಷಿತ್ ಅವ್ರು ಹೆಂಗೆ ಕಾಲಿಂಗ್ ಮಾಡಿದ್ರು, ಅದು ಅಲ್ಲಿ ಬೇರೆ ಥರ ಕೂಡ ಅವ್ರಿಗೆ ಅನ್ಸಿರ್ಬೋದು, ಅದು ಬೇರೆ ಕತೆ, ಕತೆ ಕಟ್ಬೋದು, ಅದು ಬೇರೆ ಕತೆ. ಬಟ್ ಏನಪ್ಪ ಅಂದರೆ ಆ ಥರ ಮಾಡೋದು ಕೂಡ ತಪ್ಪಿದೆ, ಯಾಕಂದರೆ ಅದು ಬೇರೆಯವ್ರನ್ನ ಟ್ರಿಗರ್ ಮಾಡುತ್ತೆ. ನೀವು ಒಂದು ವಿಷಯನ ಹೇಳ್ಬೇಕಾ, ಅರ್ಥ ಮಾಡಿಸ್ಬೇಕಾ, ಮಾತಾಡಬೇಕಾ, ಅದಕ್ಕೆ ಒಂದು ಒಳ್ಳೆ ವೇ ಇರುತ್ತೆ. ಬಟ್ ಇದು ಒಳ್ಳೆ ವೇ ಅಲ್ಲ, ಯಾಕಂದರೆ ನೀವು ಇನ್ನೊಬ್ಬರನ್ನ ಕ್ರೆಡಿಟ್ ಮಾತಾಡ್ದಂಗೆ ಆಗುತ್ತೆ. ಸೊ ಇದು ಕೂಡ ಸತ್ಯ. ಸುದೀಪಣ್ಣ ಅದನ್ನೇ ಅರ್ಥ ಮಾಡಿಸಿದೆ ಅಂತದ್ದು. ರಕ್ಷಿತಾ ಶೆಟ್ಟಿ ಅವರು ಇಷ್ಟಪಡುವಂಥ ವ್ಯಕ್ತಿಗಳು ತುಂಬ ಜನ ಕಮೆಂಟ್ ಸೆಕ್ಷನ್ ಕೂಡ ಕೇಳ್ತಾ ಇದ್ರಿ, ಬ್ರು ಯಾಕೆ ಹಿಂಗೆ ಮಾಡ್ರು ಸುದೀಪಣ್ಣ ಜಾಸ್ತಿ ಕ್ಲಾಸ್ ತೊಗೊಂಡ್ರು ಅಂತ. ಇಲ್ಲ ಗೈಸ್, ಹೆಂಗೆ ಗೊತ್ತಾ, ತುಂಬ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋದಿದೆ. ಏನಂದರೆ ಕೆಲವೊಂದ್ಸಲ ನಾವು ಇಷ್ಟಪಡುವಂಥ, ನಮ್ಗೆ ಇಷ್ಟ ಆಗುವಂಥ ವ್ಯಕ್ತಿಗಳಲ್ಲಿ ಕೆಲವೊಂದು ಚಿಕ್ಕ ಚಿಕ್ಕ ತಪ್ಪುಗಳು ಅಷ್ಟು ದೊಡ್ಡದಾಗಿ ಕಾಣಿಸ್ತಾ ಇರ್ಬೋದು, ಬಟ್ ಅದಕ್ಕೆ ಇಷ್ಟಪಡದಂಥ ಇರೋರಿಗೆ ಅದೇ ತುಂಬ ಮೇನಾಗಿ ಕಾಣಿಸ್ತಾ ಇರುತ್ತೆ. ಆ್ಯಂಡ್ ಜೊತೆಗೆ ಅಲ್ಲಿ ರಕ್ಷಿತಾ ಮಾಡಿದ್ದು ಕೂಡ ತಪ್ಪಿತ್ತು. ಆ ಥರ ಮಾಡೋದ್ರಿಂದ ಇನ್ನೊಬ್ಬ ವ್ಯಕ್ತಿಗಳು ಕೂಡ ಟ್ರಿಗರ್ ಆಗ್ತಾರೆ, ಅದು ಕೂಡ ಸತ್ಯ ಅಲ್ವಾ. ಇವಾಗ ಆ ಥರ ಮಾಡಿಲ್ಲ ಅಂದರೆ ಈ ಥರ ಕತೆ ಕಟ್ಟೋಕ್ಕೂ ಕೂಡ ಆಗ್ತಾ ಇರಲಿಲ್ಲ ಅಲ್ವಾ. ಸೊ ಹಾಗಾಗಿ ಈ ಥರ ಮಾಡೋಕ್ಕೂ ಕೂಡ ನಾವು ಅವಕಾಶ ಮಾಡ್ಕೊಡ್ಬಾರ್ದು ಅನ್ನೋದು ಕೂಡ ಪಾಯಿಂಟ್ಗಳು ಬರುತ್ತೆ ಈ ಪರ್ಸ್ಪೆಕ್ಟಿವ್, ಓಕೆನಾ. ಸೊ ಹಾಗೆ ಅಲ್ಲಿ ಪಾಯಿಂಟ್ ಇತ್ತು. ಆ್ಯಂಡ್ ಜೊತೆಗೆ ನನಗೆ ಒಂದು ವಿಷಯ ಬೇಜಾರಾಗ್ತಿರೋದಂದ್ರೆ, ನನಗೆ ಅರ್ಥ ಆಗುತ್ತೆ ಆ ಹುಡುಗಿ ನರ್ವಸ್ ಆಗ್ತಾರೆ ಆ್ಯಂಡ್ ಆ ಟೈಮಲ್ಲಿ ಮಾತಾಡೋಕ್ಕಾಗಲ್ಲ ಸುದೀಪ್ ಅಣ್ಣ ಮುಂದೆ ಅನ್ನೋದು ಗೊತ್ತಿದೆ, ಓಕೆನಾ. ಆದರೆ ನಾನು ಎಕ್ಸ್ಪೆಕ್ಟ್ ಮಾಡೋದು ಹೆಂಗೆ ಗೊತ್ತಾ, ಅದನ್ನೇ ನಾವು ಈಗ ಆರೇ ಐದು ಆರನೇ ವಾರಕ್ಕೆ ಬಂದಿದ್ದೀವಿ. ಸೊ ಇವಾಗಲೂ ನಾವು ಹಾಗೆ ಇರ್ತೀವಿ ಅಂದರೆ ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ಇನ್ನೊಬ್ರು ಮಾತಾಡೋದಕ್ಕೆ ನಾವು ದಾರಿ ಮಾಡ್ಕೊಟ್ಟಂಗೆ ಕೂಡ ಆಗುತ್ತೆ. ಆ್ಯಂಡ್ ರಕ್ಷಿತಾ ನನಗೆ ಫೇಕ್ ಅಂತ ಅನ್ಸಲ್ಲ, ಸೊ ಹಾಗಾಗಿ ನನಗೆ ನೆಗೆಟಿವ್ ಯೋಚನೆ ಬರದೇ ಇರ್ಬೋದು. ಬಟ್ ತುಂಬ ಜನಕ್ಕೆ ರಕ್ಷಿತಾ ಫೇಕ್ ಅಂತ ಒಂದು ಪಾಯಿಂಟ್ ಇರ್ಬೋದು, ಅಂಥವ್ರಿಗೆ ಇಲ್ಲಿ ನಾಟಕ ಮಾಡ್ತಾಳೆ ಅಂತ ಕೂಡ ಅನ್ಸ್ಬೋದು. ಸೊ ಹಾಗಾಗಿ ಇಲ್ಲಿ ರಕ್ಷಿತಾ ಅವ್ರು ಅರ್ಥ ಮಾಡ್ಕೋಬೇಕಾದ್ರೆ ಏನಂದ್ರೆ, ಇಲ್ಲಿ ಸುದೀಪಣ್ಣ ಮುಂದೆ ಏನಾದ್ರು ಸುದೀಪಣ್ಣ ಕೇಳಿದಾಗ ಉತ್ತರಗಳು ಕೊಡಬೇಕಾಗತ್ತೆ. ಯಾಕಂದ್ರೆ ಆ ವಿ ಟಿ ಪ್ಲೇ ಆದಾಗ ನೀವೇ ನೋಡ್ತೀರಾ ರಕ್ಷಿತಾ ಯಾವ ಥರ ಎಲ್ಲ ಮಾತಾಡ್ತಿದ್ರು, ಹಿಂಗೆಲ್ಲ ಮಾತಾಡ್ತಾರೆ. ಇಷ್ಟೆಲ್ಲ ಮಾತಾಡುವಂಥ ಹುಡುಗಿ ಸುದೀಪಣ್ಣ ಕೇಳ್ತಿರ್ಬೇಕಾರೆ ಗೊತ್ತಿಲ್ಲ ಗೊತ್ತಿಲ್ಲ ಅನ್ನೋ ರೀತಿ ಇದ್ರೆ, ಬೇಡ ವಿಷಯಗಳನ್ನೋ ರೀತಿ ಸೈಲೆಂಟ್ ಆದ್ರೆ ನೋಡೋ ಜನಕ್ಕೆ ತುಂಬ ಬೇರೆ ಅಭಿಪ್ರಾಯಗಳು ಬರುತ್ತೆ. ಈ ಅಭಿಪ್ರಾಯಗಳನ್ನ ಬರೋಕ್ಕೆ ದಾರಿ ಮಾಡ್ಕೊಡ್ತಿರೋದೇ ರಕ್ಷಿತಾ. ಸೊ ಇದನ್ನ ಸರಿ ಮಾಡ್ಕೊಂಡ್ರೆ ತುಂಬ ಒಳ್ಳೇದು, ಇಲ್ಲಾಂದ್ರೆ ಎಡವಟ್ಟಂತೂ ಖಂಡಿತವಾಗ್ಲೂ ಆಗುತ್ತೆ. ಯಾಕಂದ್ರೆ ಎಲ್ಲರೂ ಒಂದೇ ರೀತಿ ನೋಡಲ್ಲ. ಸೊ ಹಾಗಾಗಿ ಓಕೆನಾ. ಬಟ್ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ಈ ಇದೇ ಅಶ್ವಿನಿ ಗೌಡ ಅವ್ರಿಗೆ ವಿ ಟಿ ಪ್ಲೇ ಮಾಡಿ ತೋರಿಸ್ದಾಗ್ಲೂ ಕೂಡ ಅದನ್ನ ತಿರ್ಗಾ ಮ್ಯಾನಿಪುಲೇಟ್ ಮಾಡುವಂಥ ವಿಷಯಗಳನ್ನ ಇಟ್ಕೊ ಮ್ಯಾನಿಪುಲೇಟ್ ಮಾಡೋ ರೀತಿ ಕಾಣಿಸ್ತು. ಜೊತೆಗೆ ಆ ವಿಷಯಗಳನ್ನ ಕಾಲ್ಗೂ ಕಲಾವಿದರಿಗೂ ಸಂಬಂಧನೇ ಇಲ್ಲ, ಚಪ್ಪಲಿಗೂ ಸಂಬಂಧ ಇಲ್ಲ, ಆ್ಯಂಡ್ ಆ ಡಿಫ್ರೆನ್ಸ್ ಇತ್ತು ಡ್ಯೂರೇಷನ್ದು, ಅದನ್ನೆಲ್ಲನೂ ಕೂಡ ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಕೂಡ ಇಲ್ಲ ಅಣ್ಣ ನಾನು ಹೇಳಿದ್ದೆ ಸರಿ. ಆ್ಯಂಡ್ ಸೂರಜ್ ಹೇಳಿದ ಮಾತು ಸೊ ಮಿ ಮಸಿ ಬೆಳೆದಿದ್ದಾಗ್ಬೋದು. ಸೊ ಅದೆಲ್ಲ ಹೇಳಿದ ತಕ್ಷಣ ನಾನು ಆಚೆ ಹೊಟ್ಟೋಗ್ತೀನಿ, ನಾನು ಇರೋದಿಲ್ಲ ಅನ್ನೋ ರೀತಿ ಮಾತಾಡ್ತಾರೆ. ಎದ್ದು ಅದು ಪ್ರೂವ್ ಆಗುತ್ತೆ, ಎದ್ದು ಹೋಗೋದಿಲ್ಲ. ಮತ್ತೆ.
ಹೇಳೋದೊಂದು ಮಾಡೋದೊಂದು, ಇದೇ ಅಲ್ವಾ ತಪ್ಪು ಅಶ್ವಿನಿ ಗೌಡ ಅವ್ರದ್ದು. ಏನು ಹೇಳೋಣ ಗೈಸ್ ಈ ವ್ಯಕ್ತಿಗೆ? ನನಗೆ ಆನೆಸ್ಟಾಗಿ ಹೇಳ್ತೀನಿ, ಒಂದು ಎಕ್ಸ್ಪೆಕ್ಟೇಷನ್ ಇತ್ತು ಅಶ್ವಿನಿ ಗೌಡ ಬಗ್ಗೆ. ಯಾಕಂದರೆ ಎಲ್ಲ ಒಂದು ಕಡೆ ಕ್ಲಾಸ್ ತಗೊಳ್ಳೋದೇ ಇರೋ ಒಂದು ಕಡೆಯಿಂದ ಅವ್ರು ಮಾಡ್ತಿರೋದು ತಪ್ಪುಗಳೇ ಸರಿ ಅಂತ ಅನ್ಕೊಂಡು ಇವ್ರು ಇಷ್ಟೆಲ್ಲ ಮಾಡ್ತಾರೆ ಅಂತ ಅನ್ಕೊಂಡಿದ್ದೆ. ಇಲ್ಲ, ಅವ್ರು ಇರೋದೇ ಹೇಗೆ, ಆ ತಪ್ಪುಗಳ ಮೇಲೆ ತಪ್ಪು ಮಾಡ್ಕೊಂಡೇ ಹೋಗ್ತಾರೆ, ಅವ್ರು ಬದಲಾಗಲ್ಲ ಗೈಸ್. ಸೊ ಇವ್ರು ಹಿಂಗೆ ಇದು ಇದೇ ಕತೆ ಅಂತ ಅನ್ಸುತ್ತೆ. ಬಟ್ ಏನಪ್ಪ ಅಂದರೆ ಸುದೀಪ್ ಅಣ್ಣ ಜನಗಳಿಗೆ ಏನು ತಲುಪಿಸ್ಬೇಕಾಗಿತ್ತು ಅದನ್ನು ತುಂಬ ಚೆನ್ನಾಗಿ ತಲುಪಿಸಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಅಶ್ವಿನಿ ಗೌಡ ಅವ್ರಿಗೆ ಇನ್ನೂ ಕ್ಲಾಸ್ ತಗೋಬೇಕು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಯಾಕಂದರೆ ಅವರು ಒಳ್ಳೆ ರೀತಿ ಬಗ್ಗೋ ರೀತಿ ಕಾಣಿಸ್ತಾ ಇಲ್ಲ. ಸೊ ಕರೆಕ್ಟಾಗಿ ಕ್ಲಾಸ್ ತಗೋಬೇಕು ಅಂತ ಅನ್ಸುತ್ತೆ, ಇನ್ನೂ ಸ್ಟ್ರಿಕ್ಟಾಗಿ. ಅದು ಒಂದಿನ ಬರುತ್ತೆ. ಯಾಕಂದರೆ ಅತಿ ಆಯ್ತು ಅಂದರೆ ಅಮೃತ ಕೂಡ ವಿಷ ಆಗುತ್ತೆ ಅಂತ ಹೇಳಿದ್ನಲ್ಲ, ಇವ್ರು ಅತಿ ಆಯಿತು ಅಂದಾಗ ಲಾಸ್ಟಲ್ಲಿ ತಿರ್ಗಾ ಸರಿಯಾಗಿ ಬಿಡುತ್ತೆ ಏಟು ಅಂತ ಅನ್ಸುತ್ತೆ. ವೇಟ್ ಮಾಡೋಣ, ಆ ದಿನ ಕೂಡ ಬರುತ್ತೆ, ವೇಟ್ ಮಾಡಿ. ಬಟ್ ಏನಪ್ಪ ಅಂದರೆ ಅಶ್ವಿನಿ ಗೌಡ ಅವರು ಖಂಡಿತವಾಗ್ಲೂ ಬದಲ್ ಆಗಲ್ಲ, ಇದೇ ಸತ್ಯ. ಆ್ಯಂಡ್ ಹೆವಿ ಮ್ಯಾನಿಪುಲೇಟ್ ಮಾಡ್ತಾರೆ ಆ್ಯಂಡ್ ಸುಳ್ಳು ಕತೆಗಳನ್ನ ನಿಜ ಅಂತ ನಂಬಿಸೋ ಪ್ರಯತ್ನಗಳನ್ನೇ ಮಾಡ್ತಾರೆ. ಆ್ಯಂಡ್ ಈ ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಬದಲಾಗುವಂಥ ಲಕ್ಷಣಗಳು ಯಾವುದೂ ಕಾಣಿಸ್ತಾ ಇಲ್ಲ. ಇದೇ ರೀತಿ ಹೋಯ್ತು ಅಂದರೆ ಇವಾಗ ಇರುವಂಥ ಹೇಟ್ ಏನಿದೆ ಅದು ಇನ್ನೂ ಡಬ್ ಡಬಲ್ ಆಗ್ತಾ ಹೋಗ್ತಾ ಇರುತ್ತೆ. ಅನ್ಭವಿಸ್ಲಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಬದಲಾದರೆ ಅವ್ರಿಗೆ ಒಳ್ಳೇದು. ಆ್ಯಂಡ್ ಇವಾಗ ಇವೆಲ್ಲನೂ ನೋಡ್ತಿರುವಂಥ ಸ್ಪರ್ಧಿಗಳು ಅಟ್ಲೀಸ್ಟ್ ಅವ್ರ ಸವಾಸ ಬಿಟ್ಟು ಅವ್ರು ಏನು ಅಂತ ಗೊತ್ತಾದ್ಮೇಲೆ ಸ್ವಲ್ಪ ದೂರ ಇದ್ರೆ ಒಳ್ಳೇದು. ಸೂರಜ್ ಆಗ್ಬೋದು, ರಾಶಿಕ್ ಆಗ್ಬೋದು, ಜಾನ್ವಿ ಆಗ್ಬೋದು, ಅವ್ರಿಗೆಲ್ಲರೂ ಕೂಡ ತುಂಬ ಚೆನ್ನಾಗಿ ಅರ್ಥ ಆಗಿದೆ. ಇವಾಗ ಇನ್ನೂ ಅದೇ ಹಳ್ಳದಲ್ಲಿ ಬಿತ್ಕೊಂಡು ಅಲ್ಲೇ ಇರ್ತೀನಿ ಅಂದರೆ ಮಣ್ಣ ಎಳ್ಕೊಂಡು ಮಲ್ಕೊಳ್ಳೋದು ಒಳ್ಳೇದು ಅಂತ ಅನ್ಸುತ್ತೆ. ಏನು ಮಾಡ್ತಾರೆ ಹಿಂಗೆ ಅಂತ ಕಾದ್ ನೋಡೋಣ. ಆ್ಯಂಡ್ ಇದಾದ್ಮೇಲೆ ನನಗೆ ಅನ್ಸಿದ್ದೇನಪ್ಪ ಅಂದರೆ ಸುದೀಪ್ ಅಣ್ಣ ರಕ್ಷಿತಂಗ್ ಆಗ್ಬೋದು ಮತ್ತು ಅಶ್ವಿನಿ ಗೌಡಗ್ ಆಗ್ಬೋದು, ಇಬ್ರು ಬಗ್ಗೆನೂ ಕೂಡ ಇರೋ ವಿಷಯನ ತುಂಬ ಚೆನ್ನಾಗಿ ಜನಕ್ಕೆ ಅರ್ಥ ಮಾಡಿಸಿದ್ದಾರೆ. ಆ್ಯಂಡ್ ಎಲ್ಲವೂ ಕೂಡ ನಾವು ಬೇರೆ ಪರ್ಸ್ಪೆಕ್ಟಿವಿಂದ ಕೂಡ ಯೋಚನೆ ಮಾಡಿ ಅರ್ಥ ಮಾಡ್ಕೋಬೇಕಷ್ಟೇ. ಇಲ್ಲಿ ಯಾವುದು ಸರಿ ತಪ್ಪು ಅನ್ನೋಕ್ಕಿಂತ ಹೆಚ್ಚಾಗಿ ನಾವು ಯಾವ ಥರ ನೋಡ್ತಿರ್ತೀವಿ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಾವು ನೋಡೋ ಆ್ಯಂಗಲ್ ಯಾವ ಥರ ಪರ್ಸ್ಪೆಕ್ಟಿವ್ ಇರುತ್ತೆ, ಆ ಪರ್ಸ್ಪೆಕ್ಟಿವ್ ತಕ್ಕಂತೆ ವಿಷಯಗಳು ಬದಲಾಗ್ತಾ ಹೋಗ್ತಾ ಇರುತ್ತೆ. ಇದು ಮೇನ್ ವಿಷಯ. ಆ್ಯಂಡ್ ಇದಾದಮೇಲೆ ಇನ್ನೊಂದು ಏನಪ್ಪ ಅಂದರೆ ಮ್ಯಾನ್ ಹ್ಯಾಂಡ್ಲಿಂಗ್ ಬಗ್ಗೆ. ಸೊ ಮ್ಯಾನ್ ಹ್ಯಾಂಡ್ಲಿಂಗ್ ಬಗ್ಗೆ ಅಂತ ಬಂದಾಗ ರಿಷಾ ಅವ್ರಿಗೆ ತೋರಿಸಿದ್ದಾರೆ ವಿಟಿನ. ಆ್ಯಂಡ್ ಗಿಲ್ಲಿ ಅವ್ರದ್ದು ಕೂಡ ರಿಯಾಕ್ಷನ್ ನೋಡ್ತಾ ಇದ್ದೆ. ಆ್ಯಂಡ್ ಇದೇನಾಗುತ್ತೆ ಅಂದರೆ ಕಾರ್ಡ್ ಇದೆಯಲ್ಲ, ಸೊ ಅದರಲ್ಲಿ ನಮ್ಮ ಇವರಿದ್ದಾರೆ ನೋಡಿ ಮಾಡೋಣ. ಸೊ ಅವ್ರು ರೆಡ್ ಕಾರ್ಡ್ ಮತ್ತು ಅವ್ರೊಬ್ರು ಕೊಡ್ತಾರೆ, ಇನ್ನು ಎಲ್ಲರೂ ಕೂಡ ಯೆಲ್ಲೋ ಕಾರ್ಡ್ ಕೊಡ್ತಾರೆ. ಸೊ ಹಾಗೆ ಇಪ್ಪತ್ನಾಲ್ಕು ಗಂಟೆ ಮೇಲೆ ಜೈಲು ಅಂತ ಶಿಕ್ಷೆ ಕೊಟ್ಬಿಟ್ಟು ಇರ್ಸ್ಕೋತಾರೆ ಮನೇಲಿ ಅಂತ ಅಪ್ಡೇಟ್ ಬರ್ತಾ ಇದೆ. ಸೊ ನೋಡುವ ಏನೇನಾಗುತ್ತೆ ಏನು ಕತೆ ಅಂತ. ಇರಲಿ, ಬದಲಾಗಕ್ಕೆ ಅವಕಾಶ ಕೊಡೋಣ. ಬದಲಾಗಲಿಲ್ಲ ಅಂದರೆ ಅವ್ರು ಕೆಟ್ಟ ಕೆಟ್ಟತನ ಅಂತ ಅನ್ಕೊಳ್ಳೋಣ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಬಟ್ ಏನಂದರೆ ರಿಷಬ್ ಅರ್ಥ ಮಾಡ್ಕೋಬೇಕಿರೋಂಥದ್ದು, ಅಲ್ಲಿರುವಂಥ ಸ್ಪರ್ಧಿಗಳು ಇವು ಇಷ್ಟೆಲ್ಲ ಮಾಡಿದ್ರು ಕೂಡ ಇವ್ರು ಎಷ್ಟೆಲ್ಲ ನೋವು ಮಾಡಬೇಕು ಅಂತ ಅವ್ರಿಗೆ ಅನ್ಕೋತಿದ್ರು ಕೂಡ ಈ ವ್ಯಕ್ತಿಗಳು ಆ ವ್ಯಕ್ತಿಗೆ ಬೆಲೆ ಕೊಟ್ಟಿದ್ದಾರೆ, ಕ್ಷಮಿಸಿದ್ದಾರೆ. ಸೊ ಇಲ್ಲಿಂದಾರು ಬದಲಾಗ್ತಾರಾ, ವೇಟ್ ಮಾಡಿ ನೋಡೋಣ. ಒಟ್ಟಿನಲ್ಲಿ ಇದಿಷ್ಟು ನಿನ್ನೆ ಎಪಿಸೋಡ್ ಮೇನ್ ವಿಷಯಗಳಿದ್ದಂಥದ್ದು. ಯಾವ್ದಾದ್ರು ವಿಷಯ ಮಿಸ್ ಮಾಡಿದ್ರೆ ಸಾರಿ, ಆ್ಯಂಡ್ ಆದಷ್ಟು ಮಾತಾಡಿದ್ದೀನಿ. ಸಿಗೋಣ ಮತ್ತೆ ಬೇರೆ ವಿಡಿಯೋಗಳಲ್ಲಿ. Thank you guys, love you guys, bye.